ವಿಶೇಷ ಚೇತನರ ಕೌಟುಂಬಿಕ ಜೀವನದ ಅನುಭವ,
ಶಿಕ್ಷಣ, ಉದ್ಯೋಗ, ಸ್ವಾವಲಂಬನೆ, ಸಾಧನೆ ವಿಚಾರ ವಿನಿಮಯ,
ಸಮುದಾಯ ಮತ್ತು ಸರ್ಕಾರದಲ್ಲಿರುವ ಪುನರ್ವಸತಿ ಅವಕಾಶಗಳನ್ನು ಬಳಸಿಕೊಂಡು
ಸಾಮರಸ್ಯ ಸಹಬಾಳ್ವೆಯೊಂದಿಗೆ ಬದುಕನ್ನು ಹಸನಾಗಿಸಿಕೊಂಡು
ಇತರರಿಗೆ ದಾರಿದೀಪವಾಗುವ ಕಾರ್ಯಕ್ರಮವೇ
ದಿವ್ಯಾಂಗ ದೀಪ್ತಿ.
ಪ್ರೀತಿಯ Janadhwani ಕೇಳುಗರಿಗೆ ನಮಸ್ಕಾರ. ನಾನು ನಿಮ್ಮ ಬಾನುಲಿ ಗೆಳತಿ ಸ್ಫೂರ್ತಿ Saragur. ಕೇಳುಗರ, ದಿವ್ಯಾಂಗ ದೀಪ್ತಿ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ದಿವ್ಯಾಂಗ ದೀಪ್ತಿ ಭರವಸೆಯ ಬೆಳಕು. ಇವತ್ತಿನ ನಮ್ಮ ದಿವ್ಯಾಂಗ ದೀಪ್ತಿ ಕಾರ್ಯಕ್ರಮದಲ್ಲಿ ಸೆಲೆಬ್ರಲ್ ಪಾಲ್ಸಿ ಎಂಬ ವಿಷಯದ ಬಗ್ಗೆ, ಅಂದರೆ ಸೆಲೆಬ್ರಲ್ ಪಾಲ್ಸಿ ಎನ್ನುವುದು ಚಲನೆಗೆ ಸಂಬಂಧಿಸಿದ ಸಮಸ್ಯೆಯಾಗಿದ್ದು, ಈ ಸಮಸ್ಯೆ ಇರುವವರು ನಡೆದಾಡಲು ಕಷ್ಟವಾಗಬಹುದು. ಅಲ್ಲದೆ ಇದು ಹುಟ್ಟಿನಿಂದಲೇ ಬರುವ ಸಮಸ್ಯೆಯಾಗಿದ್ದು, ಇದು ನರಮಂಡಲದ ತೊಂದರೆಗಳಿಂದ ಹಲವಾರು ಸಮಸ್ಯೆಗಳು ಕಾಣಿಸಿಕೊಳ್ಳುತ್ತದೆ. ಇದು ಜೀವನ ಪರ್ಯಂತ ಕಾಡುವ ಮತ್ತು ಗುಣಪಡಿಸಲು ಅಸಾಧ್ಯವಾಗದಂತಹ ಸಮಸ್ಯೆಯಾಗಿದೆ. ಆದರೆ ಇದನ್ನ ಒಂದು ಧ್ಯೇಯವಾಗಿ ಇಟ್ಕೊಂಡು ನಮ್ಮ ಜೊತೆ ಅವರ ಮಗುವಿನ ಬೆಳವಣಿಗೆಗೆ ಸಹಕರಿಸ್ತಾ ಬಂದಿರುವಂತಹ ಅಂತರಸಂತೆ ಹೋಬಳಿಯ ಮಳಲಿ ಗ್ರಾಮದ ಶ್ರೀಮತಿ ನೀಲಮ್ಮರವರು ನಮ್ಮ ಜೊತೆಗಿದ್ದಾರೆ. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಹಾಗೆ ಅವರ ಮಗುವಿನ ಬೆಳವಣಿಗೆ ಬಗ್ಗೆ ಅವರಿಂದಲೇ ಒಂದಷ್ಟು ವಿಚಾರಗಳನ್ನ ತಿಳಿಯೋಣ. ಅಮ್ಮ ನಮಸ್ಕಾರ.
ನಮಸ್ಕಾರ.
ತುಂಬಾ ಖುಷಿ ಆಯ್ತು ಅಮ್ಮ, ಈ ಒಂದು ಅಸಾಧ್ಯವಾಗದಂತ ಸಮಸ್ಯೆಯನ್ನ ನೀವು ಸಾಧಿಸಿ ತೋರಿಸಿ ಆ ಮಗುಗೆ ಒಂದು ಉತ್ತಮ ಭವಿಷ್ಯವನ್ನ ಕಟ್ಕೊಂಡಿರೋದು ತುಂಬಾ ಖುಷಿ ಆಗುತ್ತೆ. ಮೊದಲಿಗೆ ನಿಮ್ಮ ಪರಿಚಯವನ್ನ ಮಾಡಿಕೊಡಿ ನಮ್ಮ Janadhwani ಕೇಳುಗರಿಗೆ.
ನನ್ನ ಹೆಸರು ನೀಲಮ್ಮ ಅಂತ ಮೇಡಮ್, ಮಳಲಿ ಅಂತ, ಅಂತರಸಂತೆ ಹೋಬ್ಳಿ. ಅಲ್ಲಿಂದ ನಾವು ಅಲ್ಲಿಂದ ಕರ್ಕೊ ಬರ್ತಾ ಇದೀವಿ ನಮ್ಮ ಪಾಪುನ, ತನುಶ್ರೀ ಅಂತ. ಅವಳು ನನ್ನ ಮೊಮ್ಮಗಳೇ, ಆದ್ರೆ ಮೊಮ್ಮಗಳು ಅಂತ ಹೇಳ್ಕತಾ ಇಲ್ಲ, ಮಗಳು ಅನ್ಕೊಂಡೇನೆ ಸಾಕತಾ ಇದೀವಿ. ಆದ್ರೆ ನಮ್ಮ ಯಜಮಾನ್ರು ಅವರು ಎಲ್ಲ ಸಹಾಯ ಮಾಡಿ.
ನಿಮ್ಮ ಯಜಮಾನ್ರ ಹೆಸರು?
ಮಾದೇಸ್ವಾಮಿ ಅಂತ ಅವ್ರ ಹೆಸರು. ನಾವು ತುಂಬಾ ಬಡೂರೆ ಅಂತೇನು ಶ್ರೀಮಂತರು ಅಲ್ಲ. ನನ್ಗೇನ್ ರೆಡಿ ಆಗ್ಬೇಕಾಯ್ತು ಅಂದ್ರೆ ನಮ್ಮ ಪಾಪು ದೋಸೆ ರೆಡಿ ಆಗ್ಬೇಕಾಯ್ತು. ನಮ್ಗೇನು ಗೊತ್ತಿರ್ಲಿಲ್ಲ. ಫಸ್ಟ್ ಹೇಳಿದ್ರು ಸೆಂಟ್ ಮೇರಿಸ್ಲಿ ಕರ್ಕೋಗಿ ಅಂತ. ಆದ್ರೆ ನಾವು ದುಡ್ಡಿಗೆ ಎದ್ರಕೊಂಡು ನಾವು ಕರ್ಕ ಬಂದಿರ್ಲಿಲ್ಲ. ಆಮೇಲೆ ಒಂದ್ ಸ್ವಲ್ಪ ಈಗ ನಮ್ಮ ಎನ್ ಬೆಳ್ತೂರಲ್ಲಿ ನಮ್ಮ ಸಂಬಂಧಿಕರಿದ್ರು. ಆಗ ನಮ್ಮ ಮಾವ ಅಲ್ಲಿ ಹೋಯ್ತಾ ಇದ್ರು ಅವ್ರ ಮನೆಗೆ. ಹಿಂಗೆ ನಮ್ಮ ಪಾಪು ಒಂದ್ ಐತೆ ಕಣಮ್ಮ, ಒಂದ್ ಸ್ವಲ್ಪ ಅಲ್ಲಿ Saragur ಲ್ಲಿ ವಿಚಾರಿಸು ಕೇಳಿ ಅಂತ ಹೇಳಿ ಅಂದ್ರು. ಆಗ ಅವರು ಚಿಕ್ಕನಾಯ್ಕ ಅವರು ಅಂತ ಅವರು ಬತ್ತಿದ್ರು. ಆಗ ಅವ್ರನ್ನ ವಿಚಾರಿಸಿದ್ನು. ಆಗ ಅವ್ರು ವಿಚಾರಿಸಿದ್ಲೆ ಹಿಂಗ ಹಿಂಗ ನೋಡೋಣ ಮಾಹಿತಿ ತಿಳ್ಕೊಂಡು ಪೂರ್ಣಿಮಾ ಅಂತ ಅವರು ಅವರೇ, ಅವ್ರ ಅಡ್ರೆಸ್ ಕೊಡ್ತೀನಿ, ಏನು ಖರ್ಚಾಗಲ್ಲ, ದುಡ್ಡು ಕಾಸು ಏನು ಖರ್ಚಾಗಲ್ಲ, ಫಸ್ಟ್ ಹೋಗಿ ಇದು ಮಾಡಿ ಮಾತಾಡಿ ಅಂತೆಲ್ಲ ಹೇಳಿದ್ರು. ಆಗ ನಮಗೂ ಭಯ ಸರ್, ಚಿಕ್ಕನಾಯಕ ಅವ್ರಿಗೆ ಫಸ್ಟ್ ಹಂಗೆ ಅಂದ, ನಮ್ಗೇನು ಗೊತ್ತಿಲ್ಲ, ಓದಿಲ್ಲ ಬರ್ದಿಲ್ಲ, ನಮ್ಮ ಪಾಪು ಕರ್ಕೊಬರಕ್ಕಾಗಲ್ಲ ಅಂತಂದಾಗ ಅವರು ಚಿಕ್ಕನಾಯಕ ಅವರು ಧೈರ್ಯ ಕೊಟ್ಟು ನಿಮ್ಗಿಂತ ಹೆಚ್ಚಾಗಿ ನಿಮ್ಮ ಅಕ್ಕ ತಂಗಿರ್ ಕಣಂಗೆ ನೋಡ್ಕೋತಾರೆ ಪೂರ್ಣಿಮಾ ಮೇಡಮ್ ಅಂತ ಅವರೇ, ನಿಮ್ಮ ಕಷ್ಟ ನಿಶುರಕ್ಕೆಲ್ಲ ಅವರು ಇದು ಮಾಡ್ತಾರೆ, ನೀವೇನು ಹೆದರ್ಕೋಬೇಡಿ ಅಂದ್ಬಿಟ್ಟು ಫಸ್ಟು ಮಾಹಿತಿ ಕೊಟ್ಟರು.
ಆಗ ಒಂದಿನ ಎರಡು ದಿನ ಬಂದು ಎಲ್ಲ ಮಾಹಿತಿ ಕೊಟ್ಬಿಟ್ಟು ಆ ಮೂರನೇ ಮಾಹಿತಿ ಇಲ್ಲಿ ಬಂದು ಹಾಸ್ಪಿಟ್ಲಿಗೆ ಮೇಡಮ್. ಆಗ ಅವ್ರಿಗೂ ಅವರು ಏನು ಇದು ಮಾಡ್ತಿದ್ರು, ಇದು ನಿಮ್ದೇನಾ ಪಾಪು ಅಂತಂದ್ರು. ಅವ್ರಿಗೂ ಏನು ಗೊತ್ತಿನಿಲ್ಲ. ಹ್ಞೂ ಮೇಡಮ್ ನಮ್ಮದೇ ಪಾಪು ಹಿಂಗೆ ಆಗೈತೆ ಅಂದ್ಬಿಟ್ಟು ಮಾಹಿತಿ ಎಲ್ಲ ಕೊಟ್ಟು ಅವ್ರಿಗೆ. ಅವಾಗ ಒಂದೂವರೆ ವರ್ಷ ನಾನು ಅವಳು ಕರ್ಕೊ ಬಂದಾಗ ತೆಮಿತಿರ್ನಿಲ್ಲ, ಒಂದು ದಬಾಕತಿರ್ನಿಲ್ಲ, ಯಾರನ್ನೂ ಏನು ನೋಡ್ಕೊತಿರ್ನಿಲ್ಲ. ಅವಾಗ ಕರೆದ್ರು ನೋಡು ಅಂದ್ರೆ ಎತ್ತಗೂ ನೋಡ್ತೀನಿಲ್ಲ ಅವಳು. ಅಲ್ಲೇ ಅಂತ ದಬಾಕೊಂಡು ತಿನ್ಸ್ಬಿಟ್ಟು ಅಲ್ಲೇ ಇದು ಮಾಡ್ತೀನಿ. ಆಗ ಅವ್ರು ಕರ್ಕೊಂಬಂದು ಧೈರ್ಯ ಕೊಟ್ರು. ಅವ್ರ ತ ಹಿಂಗೆ ಅಂದ ನಮ್ಗೆ ಅಷ್ಟು ಪರಿಚಯ ಇರ್ಲಿಲ್ಲ. ಆಗ ಪೂರ್ಣಿಮಾ ಮೇಡಮ್ ಅವ್ರ ಹತ್ರ ಬಂದು ಹಿಂಗಾಯ್ತು ಮೇಡಮ್ ಅದಕ್ಕೆ, ಆಯ್ತು ಬಿಡಿ ಏನು ಹೆದರ್ಕೋಬೇಡಿ, ಪಾಪು ರೆಡಿ ಆಯ್ತಾಳೆ, ನಾವು ಹೇಳಿಟ್ಟೇಮು ನೀವು ಕರ್ಕೊ ಬನ್ನಿ ಅಂತೆಲ್ಲ ಅಂದ್ರು. ಆಗ್ಲೂ ನಮ್ಗೆ ವಸ್ತು ಬರ್ತೀನಿಲ್ಲ. ಒಂದ್ ಎರಡು ದಿನ ನಮ್ಮ ಅತ್ತೆ ಮಾವ ಬಂದು ಕರ್ಕೊ ಬಂದ್ರು. ಆಗ ಇನ್ನು ಬಸ್ ಚಾರ್ಜ್ ಗಿಸ್ ಚಾರ್ಜ್ ಎಲ್ಲ ಇದಾಯ್ತು ಅಂದ್ಬಿಟ್ಟು ಆಗ ನಮ್ಗೆ ಹೊಸ ಗೊತ್ತಾದ್ಮೇಲೆ ಪೂರ್ಣಿಮಾ ಮೇಡಮ್ ಧೈರ್ಯ ಕೊಟ್ರು, ನಿಮ್ ಜೊತೆಲೆಲ್ಲ ಹಿಂಗೆ ಕರ್ಕೊ ಬರ್ಬೇಡಿ ನೀಲಮ್ಮವ್ರೆ, ನೀವೇ ಬೇಕಾರೆ ನಿಧಾನಕ್ಕೆ ನೋಡ್ಕೊಂಡು ಇನ್ನೂ ರೂಢಿ ಆಗದೆ ಅವರು ಧೈರ್ಯ ತುಂಬಿದ್ರು. ಬತ್ ಬತ್ತ ತುಂಬಿ ಹಿಂಗ ಹಿಂಗ ಅವರು ಎಲ್ಲ ವಿಚಾರಿಸಿದ್ರು. ಹಿಂಗಾದ ಮೇಡಮ್ ಈ ಥರ ನಡೆಯಲ್ಲ ಮಟ್ಟಲ್ಲ ಹಿಂಗಾದ, ನಾವು ಅಮ್ಮಿ ತಲೆ ಕೆಡ್ಸ್ಕೋಬೇಡಿ, ದುಡ್ಡು ಕಾಸು ಯಾವುದಕ್ಕೆ ಆದ್ರೂ ನಿಮ್ಗೆ ಏನು ಯೋಚನೆ ಮಾಡಬೇಡಿ, ನಾವು ಅಮ್ಮಿ ಅಂತ ಧೈರ್ಯ ತುಂಬಿದ್ರು. ಸ್ಟಾರ್ಟಿಂಗ್ನಲ್ಲಿ ಬಂದು ಅವ್ರ ಜೊತೆಲಿ ಮಾತಾಡೋಕ್ಕೂ ನಂಗೆ ಭಯ ಆಯ್ತಿತ್ತು. ಫಸ್ಟ್ನೇ ಕ್ಯಾಂಪಲ್ಲೇ ಕೆಂಚನಹಳ್ಳಿಗೆ ಹೋದ್ನು. ಆಗ ಬಂದು ಮಾರನೆಗೆ ಅಂದ್ರು ಕ್ಯಾಂಪದ ನೀಲಮ್ಮವ್ರೆ ಬನ್ನಿ ಅಂತ. ಇಲ್ಲ ಮೇಡಮ್ ನಾ ಬರಕಿಲ್ಲ, ನಮಗೆ ಗೊತ್ತಿಲ್ಲ ಇವೆಲ್ಲ ಅಂದ್ರು. ಅದಕ್ಕೆ ಏನು ಇಲ್ಲ, ನಾವು ಅಮ್ಮಿ ಬನ್ನಿ, ನಾವು ಅಕ್ಕ ತಂಗಿರ್ ಕಣಂಗ ಅಮ್ಮಿ, ನೀವು ತಲೆ ಕೆಡ್ಸ್ಕೊಬೇಡಿ, ನಾವು ನೋಡ್ಕೊತೀವಿ, ಸಪೋರ್ಟ್ ಅಮ್ಮಿ ಅಂತ ಧೈರ್ಯ ತುಂಬುದ್ದೆ ಅವರು. ಆಯ್ತು ಮೇಡಮ್ ಅದೇನೋ ಅಂದ್ಬಿಟ್ಟು ಜೊತೆಲೂ ಯಾರನ್ನೂ ಕರ್ಕೊಂಡಿಲ್ಲ, ಯಾರು ಬೇಡಿ, ನಾವು ಅಮ್ಮಿ ಬನ್ನಿ ಅನ್ಕ ಕರ್ಕೊ ಹೋದ್ರು. ನಮ್ಮ ಅಕ್ಕ ತಂಗಿರಂದ್ರೆ ಪೂರ್ತಿ ಅವರೇ ನನ್ಗೆ ಸಾಕಾರ ಎಲ್ಲ ಇದ್ ಮಾಡ್ತಾ ಇರೋದು ನಮ್ಮ ಪೂರ್ಣಿಮಾ ಮೇಡಮ್ನೇ. ಆಗ ಆಯ್ತು ಮೇಡಮ್ ಬರ್ತೀನಿ ನಡ್ರಿ ಅಂದ್ಬಿಟ್ಟು ಅವ್ರ ಜೊತೆಲೆ ಕರ್ಕೊಂಡಾಗ ಅಲ್ಲಿರೋರೆಲ್ಲ ಫ್ರೆಂಡ್ಸ್ ಎಲ್ಲ, ಸವಿತಾ ಬಾಯ್ ಅವರು, ಚಿಕ್ಕತಾಯಿ ಅವರೆಲ್ಲ, ಮಂಜು ಅವರೆಲ್ಲ ಸದ್ಯಕ್ಕ ಅಡ್ಜಸ್ಟ್ ಆಗಿದ್ದೆ ಅವರೆಲ್ಲ ನನ್ಗೆ ಪಾಪ. ನಮ್ಮ ಅಮ್ಮಿ ಕಣಕ ನಮ್ಮ ಮಕ್ಳು ಹಿಂಗೆ ಆಗಿದ್ದು, ಇಲ್ಲಿ ಏನು ಆಗಲ್ಲ ಸುಮೀರಿ, ಅವ್ರಿಗೆ ಯಾರಿಗೂ ಏನು ಗೊತ್ತಿಲ್ಲ ಮೊಮ್ಮಗಳು ಅಂತ ನಾನು ಹೇಳ್ಕೊಂಡಿರ್ನಿಲ್ಲ, ನಮ್ಮ ಮೇಡಮ್ ಅವರು ಹೇಳಿರ್ನಿಲ್ಲ. ಹಂಗೆ ಸಾಕೊಂಡು ಅವ್ರು ಹೇಳಿದ ಟೈಮ್ಗೆ ನಾವು ಎಲ್ಲ ಮಾಡಿದ್ನು. ಆಗ ಇವರು ಎಲ್ಲ ಉಪಯೋಗ ಎಲ್ಲನೂ ಕೊಟ್ಟರು, ವಾಕರು, ಆಮೇಲೆ ಗೇಟಸು, ಶೂ ಎಲ್ಲನೂ ಕೊಟ್ಟು ಅವಳಿಗೆ ಏನು ಹೆಲ್ಪ್ ಬೇಕು ಎಲ್ಲನೂ ಮಾಡಿದ್ರು. ಆದರೆ ನನ್ಗೆ ಜನ ಅಂತಿದ್ರು, ಇಷ್ಟು ಐದು ವರ್ಷದಿಂದ ಅಂದ್ರೆ ನಮ್ಮೂರಲ್ಲಿ ಅಂತಿದ್ರು, ಪರವಾಗಿಲ್ಲ ನೀನು ಕರ್ಕೊಂಡೋಗು ತಕ್ಕಂತ ಇಷ್ಟು ಮಟ್ಟು ಮಾಡಿದೆ ಈ ಪಾಪುನ, ಬೇರೆಯವ್ರಾಗಿದ್ರೆ ಮೂಲಲ್ಲಿ ಕುಣಿಸ್ಬಿಡೋರು, ಈಗ್ಲೂ ಪರವಾಗಿಲ್ಲ ಕಣವ ನೀನೇ ಗಟ್ಟಿ, ಅಯ್ಯೋ ಹೋಗು ಯಾರಾದ್ ಕರ್ಕೋಗೋದು ಮನೇಲೂ ಮಾಡ್ಕೊಂಡ್ ಮಟ್ಕೊಂಡು ಸಾಕಾಯ್ತ ಅಂತಿದ್ರು. ಇದ್ರಲ್ಲಿ ನೀ ಕರ್ಕೊಯ್ತಿದೆಯಲ್ಲ ನೀನು ಪರವಾಗಿಲ್ಲ ಅಂದ್ರು. ಅಮ್ಮ ಚೆನ್ನಾಗಿರೋರು ಮಾಡೋರ್ಗೆ ಇಷ್ಟು ಕಷ್ಟ, ಯಾರು ಒಂದ್ ಲೋಟ ನೀರ್ ಕೊಡಲ್ಲ. ಇನ್ನು ಈಗ ಮೂಲಲ್ಲಿ ಕೂತ್ಕೊಂಡ್ರೆ ನಮ್ ಸಂಬಂಧಿಕರೇ ಅಲ್ಲಿ ಯಾರೇ ಆದ್ರೂ ಯಾರು ಮಾಡಿದರು, ನಾನು ಇರೋಗಂಟ ನನ್ನ ಕೈಲಾದಷ್ಟು ನಾ ಮಾಡ್ತೀನಿ ಅಂತ.
ಅಂದ್ರೆ ನಿಮ್ಮ ಮಗುವಿನ ಬೆಳವಣಿಗೆಯಲ್ಲಿ ಸಾಕಷ್ಟು ಕೈಗಳಿವೆ. ಆ ಕಾಣದ ಕೈಗಳಿಗೆ ನಿಮ್ದೊಂದು ದೊಡ್ಡ ವಂದನೆಗಳನ್ನ ಈ ಮಾತಿನ ಮೂಲಕ ನೀವು ವ್ಯಕ್ತಪಡಿಸಿರೋದು ನಮಗೂ ಕೂಡ ತುಂಬಾ ಖುಷಿ ಆಗ್ತಿದೆ. ಅಲ್ಲಿಂದ ಕರ್ಕೊಬಂದು ಸಲಹೆ ಕೊಟ್ಟವರಾಗಿರ್ಬೋದು, ಇಲ್ಲಿ ಥೆರಪಿ ನೀಡಿದವರಂತಾಗಿರ್ಬೋದು, ಸಾಕಷ್ಟು ರೀತಿಯಲ್ಲಿ ನಿಮ್ಗೆ ಹಲವಾರು ರೀತಿಯಲ್ಲಿ ಸಹಾಯವನ್ನ ಮಾಡಿದ್ರೆ ಆ ಸಹಾಯಕ್ಕೆ ನಾನು ಯಾವಾಗಲೂ ಚಿರಋಣಿ ಅಂತ ಈ ಮಾತಿನ ಮೂಲಕ ತುಂಬಾ ಚೆನ್ನಾಗಿ ಹೇಳಿದ್ರಿ.
ಈ ಮಗುಗೆ ಎಷ್ಟು ವರ್ಷ ಮೇಡಮ್ ಇವಾಗ?
ಇವಾಗ ಏಳು ವರ್ಷ ಮೇಡಮ್. ಈಗ ಆಗಸ್ಟ್ ಬಂದ್ರೆ ಏಳು ವರ್ಷ ಆಯ್ತು, ಹದಿನೆಂಟು ವರ್ಷ ಹದಿನೆಂಟನೇ ತಾರೀಕು ಬಂದ್ರೆ. ಈಗ ಅಲ್ಲಿಂದ ಇಲ್ಲಿಗ ಪೂರ್ತಿ ಅವಳು ಬೆಳವಣಿಗೆ ಚೆನ್ನಾಗಿ ಬಂದವಳೆ. ಆದ್ರೆ ನಾನು ಇನ್ನೊಬ್ರಿಗೆ ಹೇಳ್ಬೇಕಾದ್ರೂ ಇದೇ ವಾತಾವರಣ. ಈಗ ನಮ್ಗ ಕಷ್ಟ ಮನೇಲಿ ಇದ್ದೇ ಇರುತ್ತೆ. ಈಗ ನಮ್ಮ ಮನೇಲಿ ಬೆಳಿಗ್ಗೆ ಮಾಡ್ಬಿಟ್ಟು ಬಂದ್ರೆ ನಾವು ಹೋಗೋದೇ ನಮ್ ನಮ್ಗೆ ಮೇನ್ ಬೇಕಾಗಿರೋದೇನ ನಮ್ಮ ಪಾಪು ರೆಡಿ ಆಗ್ಬೇಕು ಅಂತ. ಅವಳ ಬೆಳವಣಿಗೆ ಇದ್ರೆ ನಾವ್ ಏನಾರ ಒಂದ್ ಗಂಜಿ ಒಂದ್ ಲೋಟ ನೀರ್ ಕುಡ್ಕ ಕಾಲ ಕಳಿಯೋ ಮೇಡಮ್, ಸಮಾಧಾನ ಇರುತ್ತೆ. ನಮ್ಮ ಪಾಪು ಈಗ ಅಷ್ಟ್ ನಡೀತಾವಳಲ್ಲ, ಇಷ್ಟಕ್ಕೆಲ್ಲ ಅಷ್ಟ್ರ ಮಟ್ಟಿಗೆ ನಡೀತು. ಅಷ್ಟೇ ಹೆಲ್ಪ್ ಮಾಡೋರಲ್ಲ ನಮ್ಮ ಹಾಸ್ಪಿಟ್ಲ್ ಕಡೆಯಿಂದ. ಬೇರೆ ಹಾಸ್ಪಿಟ್ಲಲ್ಲಿ ಎಲ್ಲೂ ಹೆಲ್ಪ್ ಮಾಡಲ್ಲ. ನಮ್ಮ ವಿವೇಕಾನಂದ ಸ್ವಾಮಿಲಿ ಚೆನ್ನಾಗಿ ಹೆಲ್ಪ್ ಮಾಡೋರೆ. ಅದಕ್ಕೆ ತಕ್ಕಂತೆ ಹೆಚ್ಚಾಗಿ ನಮ್ಮ ಪೂರ್ಣಿಮಾ ಮೇಡಮ್ ಅವರಂತೂ ನಾನು ಈಗ್ಲೂ ಮೊನ್ನೆನೂ ಹಂಗು ಎಂದೆ, ಮೇಡಮ್ ಅವಳು ನಡ್ದಳ ಏನೋ ಹೇಳಿ ನೀವು ಕಂಡೀಷನ್ ಹೇಳಿದ್ರೆ ನಾನು ಅವಳನ್ನ ಡೈಲಿ ನನ್ಗೆ ಏನೇ ಕಷ್ಟ ಆಗ್ಲಿ ನಾನು ಕರ್ಕೊ ಬರ್ತೀನಿ. ಆದ್ರೆ ಆಗಲ್ಲ ಅಂತ ಏನಾರ ಅವಸಿ ಇದ್ ಮಾಡಿ ನನ್ ಕೆಲ ಆಗಲ್ಲ ಮೇಡಮ್ ಡೈಲಿ ಹತ್ಕೊಂಡ್ ಕರ್ಕ ಬರಕ ಇಲ್ಲ ಸುಮ್ನಿರಿ, ನಾ ಅವನಿ ಸುಮ್ನಿರಿ ತಲೆ ಕೆಡ್ಸ್ಕೊಬೇಡಿ, ಅವಳು ಏಳು ವರ್ಷಕ್ಕಂಟ ಅವಳು ಪಕ್ಕ ನಡೀತಾಳ, ಮಾತು ಆಡ್ತಾಳ, ನಡೀತಾಳೆ, ಸುಮ್ನಿರಿ ಅಂತ ಧೈರ್ಯ ತಕಳಿ. ಒಟ್ನಲ್ಲಿ ನಮ್ಗ ಅವಳು ಅಷ್ಟಕ್ಕೂ ನಡೆದು ಗೋಡೆಯಲ್ಲೇ ಹಿಡ್ಕೊಂಡ್ ನಡೆದು ಅವ್ರು ಏನ್ ಹೇಳಿರ್ತಾರ ಎಲ್ಲಾನು ನಾವ್ ಮನೇಲಿ ಮಾಡಿದೀವಿ ಮೇಡಮ್. ಆದ್ರೆ ಎಲ್ಲ ಮಕ್ಳಿಗೆ ಹೇಳೋದು ಅಷ್ಟೇ, ನಮಗ್ ಕಷ್ಟ ಇತ್ತು ಅನ್ಬಿಟ್ಟು ಮಕ್ಕಳನ್ನ ಮೂಲಲ್ಲಿ ಕುಣಿಸ್ಲೇಬೇಡಿ.
ಹೌದು,
ಅದು ಎಲ್ಲರಿಗೂ ಹೇಳ್ತಾ ಇದೀನಿ. ಆದ್ರೆ ಆದಷ್ಟು ಮಕ್ಕಳನ್ನ ಕರ್ಕೊಬಂದ್ ಮಾಡಿದ್ರೆ ನಮ್ಗ್ ಒಳ್ಳೇದು ಮೇಡಮ್. ಈಗ ಈಗ ಅವಳಿಗೊಂದ್ ಏನೇ ಮಾಡ್ಬೇಕಾದ್ರೆ ಅವ್ಳು ಏನು ಹೇಳ್ತಿರ್ಲಿಲ್ಲ, ಈಗೆಲ್ಲಾನು ಹೇಳ್ತಾಳೆ. ಅವಳೇ ಗೋಡೆ ಹಿಡ್ಕೊಂಡೋಗಿ ಹೊರಗಡೆ ಹೋಗ್ಬಿಟ್ಟು ಆಮೇಲೆ ಬಂದು ಅವಳೆ ಎಲ್ಲಾನು ನೀರ್ ಬೇಕಮ್ಮ ಹಾಕಮ್ಮ ಅಂತ ಎಲ್ಲ ಒಂದ್ ಸ್ವಲ್ಪ ಕೈ ಸಣ್ಣಲ್ಲಾರು ಅಷ್ಟಾರು ಮಾಡಿ ಹೇಳ್ತಾಳೆ ಮೇಡಮ್.
ತನಗೆ ಏಳು ವರ್ಷ ತುಂಬ್ತಾ ಇದೆ ಅಂತ ಹೇಳಿದ್ರಿ, ಮೊದಲಿನ ಪರಿಸ್ಥಿತಿ ಯಾವ ರೀತಿ ಇತ್ತು ಮಗುಗೆ?
ಮೊದಲನೇ ಪರಿಸ್ಥಿತಿ ಅಂದ್ರೆ ಮೇಡಮ್, ನಮ್ಮ ಅಲ್ಲಿ ಅವಳು ನೋಡಿದ್ರೆ ಅವಳು ಒಂದ್ ಏನಂದ್ರೆ ಯಾಕಪ್ಪ ನಾವ್ ಹಿಂಗೆ ಹಂಗೆ ಮಾಡೋದು ಇವಳನ್ನ, ಯಾವ ತರ ಮಾಮೂಲಿ ನಾರ್ಮಲ್ ಮಕ್ಳ ತರ ಹಂಗೆ ತರೋದು ಅನ್ಕೊಂಡು ತಲೆ ಕೆಡ್ಸ್ಕೊತಿದ್ನು. ಕೆಲವ್ರು ಯಾರು ಹೆಲ್ಪ್ ಮಾಡ್ತಿರ್ಲಿಲ್ಲ. ಅಯ್ಯೋ ಅದ್ ಏನಕ್ಕೆ ಸಾಕತ್ತೆ ಇದೆ ತಗೊಂಡೋಗಿ ಒಳಗ್ ಬಿಸಾಕು ಅಂದ್ರು. ನನ್ ಸಂಬಂಧಿಕರೇ ಅಂದವ್ರ. ಅದ ನನ್ ಪೂರ್ಣಿಮಾ ಮೇಡಮ್ ಅವ್ರ ಜೊತೆಲಿ ಹಂಚ್ಕೊಂಡು ಹಿಂಗಂತಾರೆ ಮೇಡಮ್ ಹೆಸರು ಹೇಳ್ಬಾರ್ದು, ಆದ್ರೆ ನಮ್ಮ ಮನೆಯವರು ನಂದು ಎಷ್ಟಾರು ಖರ್ಚಾಗ್ಲಿ ನನ್ನ ಮೊಮ್ಮಗಳನ್ನ ನಾನು ಸಾಕ್ಲೇಬೇಕು, ಯಾರು ಏನೇ ಮಾಡಿದ್ರು ಅದು ನನ್ನ ಪರಿಸ್ಥಿತಿ ಎಷ್ಟೇ ಕಷ್ಟ ಬರ್ಲಿ ನಾನು ಅವಳನ್ನ ಒಂದ್ ಲೆವೆಲ್ಗೆ ತಂದು ನಿಲ್ಸೇ ನಿಲ್ಲಿಸ್ತೀನಿ ನನ್ನ ಮೊಮ್ಮಗಳನ್ನ ಅನ್ಕೊಂಡು ಅವ್ರು ಆಟ ತಕೊಂಡ್ರು. ಇದಕ್ಕಿಂತ ಹೆಚ್ಚಾಗಿ ನಮ್ಮ ಮನೆಯವರೇ ಎಲ್ಪು ಚೆನ್ನಾಗಿ ಮಾಡಿದ್ರು. ಆಯ್ತು ಹೋಗು, ಎಷ್ಟೊತ್ತಿಗೆ ಅಲ್ಲಿ ಪೂರ್ಣಿಮಾ ಮೇಡಮ್ ಅಂದ್ರೆ ಆಯ್ತು ಹೋಗು, ಕರ್ಕೊ ಹೋಗು, ರೆಡಿ ಮಾಡ್ಸು, ಹ್ಮ್ ಅದೆಲ್ಲಾನು ಚೆನ್ನಾಗಿ ಹೆಲ್ಪ್ ಮಾಡ್ತಾರೆ ಮೇಡಮ್.
ಅಂದ್ರೆ ಸತತ ಒಂದೂವರೆ ವರ್ಷದಿಂದ ಚಿಕಿತ್ಸೆಯನ್ನ ಕೊಡಿಸ್ತಾ ಈಗ ಐದು ವರ್ಷದಿಂದ ಥೆರಪಿಯನ್ನ ಕೊಡಿಸ್ತಾ ಇದ್ರ, ಹೇಗೆ ಅನ್ನಿಸ್ತಾ ಇದೆ ಈ ಥೆರಪಿ?
ಕೊಡಿಸ್ತಾ ಈಗ ಪರವಾಗಿಲ್ಲ ಮೇಡಮ್. ನಾನು ಹೇಳದ್ನಲ್ಲ, ನಮ್ಮ ಈ ಸಂಸ್ಥೆಲಿ ನಮ್ಮ ಈ ಆಸ್ಪತ್ರೆಯಲ್ಲಿ ಇರೋ ಎಲ್ಪು ಮಕ್ಳಿಗೆ ಮಾಡ್ತಾ ಇರೋದು ಎಲ್ಲದಕ್ಕೂ ನನ್ಗೆ ಭಾರಿ ಖುಷಿ ಆಯ್ತಾ ಅದ. ಬೇರೆ ಹಾಸ್ಪಿಟ್ಲ್ಗಳಲ್ಲಿ ಮಾಡಲ್ಲ. ಇಲ್ಲ ಮೇಡಮ್, ನಾ ಎಲ್ಲೂ ತೋರ್ಸಿನಿಲ್ಲ. ತೋರ್ಸಿದ್ನು ಅಂದ್ರೆ ಅಲ್ಲೆಲ್ಲ ದೊಡ್ಡ ದೊಡ್ಡದ್ರಲ್ಲಿ ಕಣ್ ಟೆಸ್ಟಿಂಗು ಬೀಚ್ಗೆಲ್ಲ ಕರ್ಕೊಂಡೋಗಿ ಎಲ್ಲ ಹಿಂಗಂದ್ರು, ದಿನಕ್ಕೊಂದ ಐನೂರು ಸಾವಿರ ಆಯ್ತಾ, ಒಂದ್ ಗಂಟೆಗೊಂದ್ ಸಾವಿರ ರೂಪಾಯಿ ಆಯ್ತಾ ಅಂತ ಹೇಳಿದ್ರು ಮೇಡಮ್. ನಾವ್ ಆಗಲ್ಲ ಅಂದ್ಬಿಟ್ಟು ಅವಾಗ್ಲೇ ಎಲ್ಲ ಗೊತ್ತಾಗಿ ಲಾಸ್ಟಲ್ಲಿ ಈ ಸಂಸ್ಥೆಗೆ ಬಂದ ವಿವೇಕಾನಂದ ಸ್ವಾಮಿ ಹಾಸ್ಪಿಟ್ಲ್.
ಎಷ್ಟು ವರ್ಷ ಆಯ್ತು ಬಂದು?
ನಾವು ಬಂದು ಅವಳನ್ನ ಒಂದೂವರೆ ವರ್ಷದಲ್ಲಿ ಕರ್ಕೊ ಬಂದು ಈಗ ಐದು ವರ್ಷ ಆಯ್ತು ಮೇಡಮ್.
ಹ್ಮ್ ಸತತವಾಗಿ ಕೊಡಿಸ್ತಾ ವಾರಕ್ಕೆ ಎಷ್ಟು?
ವಾರಕ್ಕೆ ನಾಲ್ಕು ದಿನ ಬರ್ತೀನಿ ಮೇಡಮ್. ನಾಲ್ಕು ದಿನ ಬಂದಾಗ್ಲೇ ಅವಳು ಇಷ್ಟು ಇಂಪ್ರೂವ್ ಆಗೋಳೆ.
ಹ್ಮ್ ಇಲ್ಲ ಅಂದಿದ್ರೆ ನಾವು ಇಷ್ಟು ಆದ್ರೂ ಇನ್ನೊಂದು ಮಧ್ಯದಲ್ಲಿ ಗ್ಯಾಪ್ ಆಗೋಯ್ತು ನಮ್ಗೆ. ನಮಗೂ ಒಂದು ಆಪರೇಷನ್ ಇತ್ತು ಮೇಡಮ್. ಅದ್ ಮಾಡಿಸ್ಕೊಂಡ್ಮೇಲೆ ನಮ್ಗ ಮೂರ್ ತಿಂಗಳ ಗ್ಯಾಪ್ ಆಗಿ ಆದ್ರೂ ಎರಡ್ ತಿಂಗಳು ತಿರ್ಗಾ ಫೋನ್ ಮಾಡಿದ್ರು ಮೇಡಮ್ ಅವರು, ನಿಮ್ಮ ಇದ್ರಲ್ಲಿ ಹಿಂಸೆ ಆಗೋಯ್ತ ನೀಲಮ್ಮವ್ರೆ, ಅವಳ್ಗ ಪೀಚ್ ಎಲ್ಲ ಕೊಡ್ಸೋದು ತೊಂದ್ರೆ ಆಯ್ತಾ, ನೀವು ಕರ್ಕ ಬಂದ್ಬಿಡಿ ಅನ್ಬಿಟ್ಟು. ಆ ಕರ್ಕ ಬಂದ್ಮೇಲೆ ನಮ್ಮ ಮನೆಯವರು ಒಂದ್ ಎರಡ್ ತಿಂಗಳ ಕರ್ಕ ಬಂದ್ರು. ಅದ್ರಿಂದ ಹೊಸಿ ಲೇಟ್ ಆಯ್ತು. ಇಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ನಡೆದು ನಡೆಯೋಳು, ಎಲ್ಲ ಮಾಡೋಳು. ಆದ್ರೂ ಅವಳ ಪರಿಸ್ಥಿತಿಲಿ ನಮ್ಗೆ ಈ ಕಾರಣಕ್ಕ ಪೂರ್ತಿ ನನ್ಗೆ ಅವ್ರನ್ನೇ ನಾನು ತಂದೆ ತಾಯಿ ಬಂಧು ಬಳಗ ಅನ್ಕ ತಿಳ್ಕೊಂಡಿದೀನಿ. ಕೆಲವರೆಲ್ಲ ಅಂದ್ರು ಅದ್ ಏನಕ್ಕೆ ಸುಮ್ನೆ ಡೈಲಿ ಒತ್ಕೊ ಒತ್ಕೊ ತಿರುಗಿದ್ರು ಪ್ರಯೋಜನ ಇಲ್ಲ ಅಂತಂದ್ರು. ಆದ್ರೆ ನಮ್ಮೂರಲ್ಲಿ ಈಗ ಪರವಾಗಿಲ್ಲ ಅಂದ್ರು. ಇವತ್ತು ಅಂದ್ರು, ನೀನೇ ಗಟ್ಟಿ ಕಣವ, ಈ ಮಗು ಕರ್ಕೊಂಡೋಗ್ ಸಾಕಿದೆ ಎಲ್ಲ, ಇಷ್ಟು ತಂದು ಮಾಡಿದೆ ಎಲ್ಲ ನೋಡು, ಒಂದ್ ಗೋಡೆ ಇಟ್ಕೊಂಡ್ ನಿಮ್ಮ ಅವ್ರ ತಾತನ ಇಟ್ಕೊಂಡ್ ನಡೀತಾವಳಲ್ಲ, ಪರವಾಗಿಲ್ಲ.
ಮೊದ್ಲು ಯಾವ ತರ ಪರಿಸ್ಥಿತಿ?
ಅವಳ ಪರಿಸ್ಥಿತಿ ಅದೇ ಮೇಡಮ್, ಏನಂದ್ರು ಒಬ್ಬರ್ನು ಏನು ಇದ್ ಮಾಡ್ತೀನಿಲ್ಲ, ಅವ್ಳು ತಿನ್ನಕ್ಕ ಗಿನ್ನಕ್ಕ ಏನು ಇದ್ ಮಾಡ್ತೀನಿಲ್ಲ, ಬರೀ ಮನಗ್ದಂಗೆ ಮನಗಿದ, ತೆಮಿತಾನು ಇರ್ನಿಲ್ಲ, ದಬಾಕತಿರ್ನಿಲ್ಲ, ಒಬ್ಬನ್ ಗುರ್ತಿಸ್ತಾನು ಇರ್ನಿಲ್ಲ.
ನಿಮ್ಗೆ ಯಾವಾಗ ಗೊತ್ತಾಯ್ತು ಅದು?
ಅದು ನಮ್ಗೆ ಒಂದೂವರೆ ವರ್ಷದ ಮೇಲೆ ಗೊತ್ತಾಯ್ತು. ಕೆಲವರು ಹಳಬ್ರು ಅಂತಿದ್ರಲ್ಲ, ಒಂಬ ಒಂದ್ ಎರಡು ವರ್ಷಕ್ಕೆ ಸರಿ ಐತಾಳೆ ಸುಮ್ನಿರಿ ಹಂಗ ಹಿಂಗ ಅಂತಿದ್ರು. ಆಗ ನಾನು ಯಾರನ್ನೂ ಕೇಳ್ದೇನೆ. ಆವಾಗ ಹಿಂಗ್ ಹಿಂಗ್ ಒಬ್ರಿಗೊಬ್ರು ತಿರ್ಗಿ ಇನ್ನೊಂದು ಹಾಸ್ಪಿಟ್ಲ್ ಬೆಂಗಳೂರು ಕರ್ಕೊಂಡು ಹೋಗೋಣ ಅಂತ ಮಾಡಿದ್ನು. ಆಗ ನಾವು ಆಗಲ್ಲ ಬಿಡಿ ಇಲ್ಲೆಲ್ಲ ನೋಡೋಣ ಇರಿ ಅಂದ್ಬಿಟ್ಟು ಆಗ ನಮ್ಮ ಮಾವ ಯೋಚನೆ ಮಾಡಿ ಅವರು ಏನ್ ಬೆಳ್ತುರ್ಗ ಅಂತ ಹೋಗಿದ್ದು. ನಮ್ಮ ವೈಕ್ಳು ಎರಡು ಈಗ ಮೆಜಾರಿಟಿಗೆ ಆಗವ. ಅಲ್ಲೋಗಿ ಅವ್ರ ಹಂಗಂತ್ಲೆ ಆಗ ಇವೆಲ್ಲ ಮಾಹಿತಿ ತಿಳ್ಕೊಂಡು ಆಮೇಲೆ ನಾನು ಇಲ್ಲಿ ಹಾಸ್ಪಿಟ್ಲಿಗೆ ಬಂದಿದ್ದೆ.
ಅರಳುವ ಹೂವುಗಳೇ ಆಲಿಸಿರಿ, ಬಾಳೊಂದು ಹೋರಾಟ ಮರೆಯದಿರಿ, ಬೆಳಗಿನ ಕಿರಣಗಳೇ ಬಣ್ಣಿಸಿರಿ, ഇരുಳಿಂದೆ ಬೆಳಕುಂಟು ತೋರಿಸಿರಿ, ನಾಳೆಯ ನಂಬಿಕೆ ಇರಲಿ ನಮ್ಮ ಬಾಳಲಿ, ಗೆಲ್ಲುವ ಭರವಸೆಯೊಂದೇ ಬೆಳಕಾಗಲಿ. ಮನವೇ ಓ ಮನವೇ ನೀ ಅಳುಕದಿರು, ಮಳೆಯೋ ಬರಸಿಡಿಲೋ ನೀ ನಡೆಯುತ್ತಿರು.
ಈಗ ನೀವು ಐದು ವರ್ಷದಿಂದ ನಿರಂತರವಾಗಿ ಥೆರಪಿಗೆ ಬರ್ತಾ ಇದ್ದೀರಾ. ಈ ಥೆರಪಿಗೆ ಬರ್ಬೇಕಾದ್ರೆ ಸಾಕಷ್ಟು ಸಮಸ್ಯೆಗಳು ಎದುರಾಗ್ತವೆ. ಇದರಲ್ಲಿ ಯಾವ್ದಾರ ಒಂದೇ ಹಂಚ್ಕೋಬೋದಾ?
ಅಂತಂದ್ರೆ ಮೇಡಮ್, ಯಾವುದು ನನಗೆ ಎಲ್ಪು ಅಂದ್ರೆ ಜಾಸ್ತಿ ನಮ್ಮ ಮನೆಯವರೇ. ಏನೇ ಕಷ್ಟದಲ್ಲಿದ್ರು ನಾನು ಕರ್ಕೊಂಡ್ ಬಂದಿದ್ದೀನಿ. ಅವಳನ್ನ ತಪ್ಪಿಸ್ಬಾರ್ದು, ಇದು ಒಂದು ಹೆಣ್ಣು ಪಾಪು, ಅವಳ ಕೆಲಸ ಅವಳು ಮಾಡ್ಕೊಂಡೋಗ್ಲಿ, ನಮ್ಗೇನ್ ದುಡ್ಮೆ ಹಾಕೋದ್ ಬೇಡಿ, ಅವಳು ಒಬ್ಬಳು ನಡ್ಕೊಂಡೋಗಿ. ಕಷ್ಟ ಬಂದೈತೆ ನನ್ಗೆ, ಅದೆಲ್ಲನೂ ಹಂಚ್ಕೊಂಡ್ರೆ ಸುಮಾರು ಆಯ್ತಾ. ಅದಕ್ಕೆ ಸಲುವಾಗಿ ನಾನು ಯಾವ್ದ್ರಲ್ಲೂ ಮಾಹಿತಿ ಕೊಡ್ತೀನಿಲ್ಲ ಮೇಡಮ್. ನನ್ಗೆ ಎಲ್ಲಾ ತರದಲ್ಲೂ ಕಷ್ಟ ಬಂದದ, ಆದ್ರೂ ಇವಳನ್ನ ನಾನು ತಪ್ಸಿಲ್ಲ, ಕರ್ಕ ಬಂದಿದ್ದೀನಿ. ಅದ್ರಲ್ಲಿ ಎರಡು ಗ್ಯಾಪು ಅಂದ್ರೆ ಅದೇನ ಹೇಳದ್ನಲ್ಲ ಆಪರೇಷನ್ ಅದೊಂದು ಬಿಟ್ಟ ಮೇಲೆ ನನ್ಗೇನೇ ಸಮಸ್ಯೆ ಬಂದ್ರು ಒಂದು ದಿನ ಮಿಸ್ ಆದ್ರೂ ಫೋನ್ ಮಾಡ್ತಾರೆ ಮೇಡಮ್ ಅವರು.
ಹ್ಮ್ ಹ್ಮ್ ಹ್ಮ್.
ಏನಕ್ಕೆ ಕರ್ಕ ಬಂದಿಲ್ಲ ನೀಲಮ್ಮರೇ, ಕರ್ಕ ಬನ್ನಿ ಫಸ್ಟು ಅಂತ.
ಅಂದ್ರೆ ಸಾಕಷ್ಟು ನಿಮ್ಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ ಮತ್ತೆ ನಿಮ್ಗೆ ಸ್ಫೂರ್ತಿಯನ್ನ ಕೊಟ್ಟಿದ್ದಾರೆ.
ಅಷ್ಟು ನಿಂತಾರೆ, ಕೊಟ್ಟಾರೆ ಕೊಟ್ಟಿದ್ದಾರೆ ನಮ್ಮ ಮೇಡಮ್ ಅವರು.
ಖಂಡಿತವಾಗ್ಲು. ಹ್ಮ್
ಅವರಂತ ಮೇಡಮ್ ಅವ್ರು ಸಿಕ್ಕೋದು ಇಲ್ಲ.
ಹ್ಮ್ ಹ್ಮ್
ಆದ್ರೆ ನಮ್ಗೆ ಇಲ್ಲೂ ಹೆಲ್ಪ್ ಮಾಡೋರೆ ರಮೇಶ್ ಸರು ಅವರೇ, ಆಮೇಲೆ ದೀಪಶ್ರೀ ಮೇಡಮ್ ಅವರು, ಅವರು ಎಲ್ಲ ಇದು ಮಾಡವ್ರೆ.
ಹ್ಮ್ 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 ಹ್ಮ್
ಅದು ಎಲ್ಲಕ್ಕಿಂತ ಹೆಚ್ಚಾಗಿ ಅವರು ಎಲ್ಲ ಪಾಪ ನೋಡಿ ಮಟ್ಟಿ ನಮ್ಗೆ ಈ ಥರ ಹಿಂಗೆ ಕಷ್ಟ ಅದ ಅಂತ ಅವ್ರ ಜೊತೆಲೂ ಹಂಚ್ಕೊಂಡಿದ್ದೀನಿ.
ಹ್ಮ್ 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 ಹ್ಮ್
ತಾಯಿ ಇಲ್ಲ ಮೇಡಮ್ ಹಿಂಗೆ ಹಿಂಗೆ ಅಂದದ, ಅದಕ್ಕೆ ಏನು ಇಲ್ಲ ತಲೆ ಕೆಡ್ಸ್ಕೊಬೇಡಿ, ನಿಮ್ಗೆ ಏನು ಹೆಲ್ಪ್ ಬೇಕು ನಾವು ಮಾಡ್ತೀವಿ ಅಂತ ಅಂದವ್ರೆ. ಚೆನ್ನಾಗಿ ನೋಡ್ಕೊಂಡವ್ರೆ.
ಹ್ಮ್ ಹ್ಮ್
ಈಗಲೂ ಅಷ್ಟೇ ಅವರು ಪಾಪ ಅವ್ರು ನಮ್ ನೋಡ್ಬಿಟ್ಟು ಮರ್ಯಾದೆ ಕೊಡ್ತಾರಲ್ಲ, ಅಷ್ಟಕ್ಕೆ ಸಂತೋಷ ನನ್ಗೆ.
ಹ್ಮ್ ಹ್ಮ್ ಹ್ಮ್
ಅದರಿಂದ ನಾನು ನನ್ನ ಮೊಮ್ಮಗಳು ಕರ್ಕೊಬರಕ ಈಗ ಯಾರೇ ಏನೇ ಇದು ಮಾಡಿದ್ರು ನಾನು ನನ್ನ ಮೊಮ್ಮಗಳು ಅನ್ನಲ್ಲ, ನನ್ನ ಮಗಳೇ ಅಂತ ಅನ್ಕೋತೀನಿ ಸರ್.
ಹ್ಮ್ ಹ್ಮ್ ಹ್ಮ್
ಕೆಲವ್ರು ಅಂತಾರೆ ನಿನ್ಗೆ ಏನಕ್ಕೆ ಬೇಕು ಇವಳನ್ನ ಸಾಕಿದ್ರೆ ಏನು ಮಾಡಿದಳು ಅಂತ. ಅವಳು ಏನಾರ ಮಾಡಲಿ, ನನ್ಗೆ ಕೊನಗಾಲಕ್ಕೆ ಒಂದು ಲೋಟ ನೀರ್ನೇರು ಬಿಡ್ಲಿ ನನ್ನ ಮಗಳು ಅನ್ಕೊಂಡು ನಾ ಸಾಕ್ತಾವ್ನಿ.
ಹ್ಮ್ ಹ್ಮ್ ಹ್ಮ್
ನಮ್ಮ ಕಷ್ಟಕ್ಕಲ್ಲಿ ಒಂದಿನ ಬಸ್ ಚಾರ್ಜ್ ಇಲ್ದಾರು ಬೇಕಾರೆ ಅವ್ರ ಸಂಬಳದಲ್ಲಿ ಯಾರು ಬೇಕಾರೆ ಬನ್ನಿ ಅಂತ ಕೊಟ್ಟವ್ರ ಹೊರ್ತು ಅವರು ಪರವಾಗಿಲ್ಲ.
ಹ್ಮ್.
ನಮ್ಮ ಪೂರ್ಣಿಮಾ ಮೇಡಮ್ ಅಂದ್ರ
ಅಂದ್ರೆ ಸಾಕಷ್ಟು ಸಂದರ್ಭದಲ್ಲಿ ಅವರಿಗೆ ನಿಮ್ಗೆ ಸಹಾಯವನ್ನ ಮಾಡಿ, ನಿಮ್ಗೆ ಸ್ಫೂರ್ತಿಯನ್ನ ನೀಡಿ, ಭರವಸೆಯನ್ನ ಕೊಟ್ಟು ಅವಳಿಗೆ ಒಂದು ಭವಿಷ್ಯವನ್ನ ಕಟ್ಕೊಡೋದ್ರಲ್ಲಿ ಸಾಕಷ್ಟು ಉಪಯೋಗವನ್ನ ಮಾಡಿದಾರಂತೆ ಈ ಮೂಲಕ ತುಂಬಾ ಚೆನ್ನಾಗಿ ಹೇಳಿದ್ರಿ.
ಮಾಡ್ ಮಾಡೋರು ಮೇಡಮ್.
ಈಗ ನೀವು ಸಂಸ್ಥೆಗೆ ಬಂದು ಐದು ವರ್ಷ ಆಯ್ತು ಅಂತ ಹೇಳಿದ್ರಿ.
ಹ್ಞೂ
ಯಾವೆಲ್ಲ ಸೌಲಭ್ಯಗಳನ್ನ ಪಡ್ಕೊಂಡಿದ್ದೀರಾ? ಯಾವ ರೀತಿ ಚಿಕಿತ್ಸೆಯನ್ನ ನೀಡ್ತಿದ್ದಾರೆ ಅವರು?
ಸೊ ಚಿಕಿತ್ಸೆ ಅಂದರೆ ಅಂದರೆ ಎಲ್ಲದ್ರಲ್ಲೂ ಅಂದರೆ ಮೇಡಮ್, ಈಗ ನಮ್ಗೆ ಮನೆಯಿಂದ ಈಚೆ ಬರೋದೇನೋ ನಮಗೆ ಗೊತ್ತು ಆಯ್ತಿನಿಲ್ಲ, ನಮ್ಗೊಂದು ಫೋನ್ ನಂಬರ್ ಹೇಳೋದು ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಈಗ ನನ್ನ ಮೊಮ್ಮಗಳು ಕರ್ಕ ಬಂದ್ಮೇಲೆ ಸ್ವಲ್ಪ ಓಡಾಡೋದು, ಹೊಸಿ ತಿಳುವಳಿಕೆ, ಅಷ್ಟೆಲ್ಲ ಜನಗಳ ಜೊತೆಲಿ ಬೆರೆಯೋದು, ಅದೆಲ್ಲ ನಮ್ಗೆ ಅನುಕೂಲ ಆಯಿತು.
ಹ್ಮ್ ಹ್ಮ್
ಅವಳಿಂದ ನಮ್ಗೆ ಈಗ ಒಂದು ಸ್ವಲ್ಪ ಟೈಲರಿಂಗು ಅದು ಹೊಸಿ ಎಲ್ಲ ಎಲ್ಪ್ ಆಯ್ತದೆ. ಏನೋ ಅವರೊಂದು ಕಲ್ತ್ಕೊಂಡ್ರೆ ಅವ್ರದ್ದೊಂದು ಜೀವನ ಹೊಸಿ ಪಾಪುನಿಂದ ಹೊಸಿ ಅವ್ರನ್ನ ಯಾರ ಬರಲಿ ಮನೇಲಿ ಕೂತ್ಕೊಂಡು ಅವರು ಒಂದು ಇಲ್ಲಿ ಅನ್ಕೊಂಡು ಎಲ್ಲ ಅದರಿಂದ ಎಲ್ಪ್ ಆಯ್ತಾ ಇದೆ ಮೇಡಮ್.
ಹ್ಮ್ ಹೌದು, ಆರ್ಥಿಕವಾಗಿ. ಹ್ಮ್ ಏನ್ ಸಲಕರಣೆಗಳನ್ನ ಕೊಟ್ಟಿದ್ದಾರೆ?
ಅದೇ
ಹ್ಮ್ ಹ್ಮ್ ಹ್ಮ್
ಅವಳಿಗೆ ಏನೇನು ಬೇಕು, ಗೇಟಸು, ಶೂ, ಅವಾಗ ವಾಕರ್ಸು ಎಲ್ಲ ಪ್ರತಿಯೊಂದು ಕೊಟ್ಟಿದ್ದಾರೆ.
ಹ್ಮ್ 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 ಹ್ಮ್
ಅವ್ರು ಕೊಟ್ಟಿರೋದ್ರಂತಲೂ ನಾನು ಮನೇಲಿ ಆದಷ್ಟು ಅವ್ರು ಹೇಳಿದ್ದ ನಿಂತ್ಕೊಂಡು ಅವಳು ಓಡಾಡೋಕ್ಕೆ ಮಟ್ಟಕ್ಕೆ ಎಲ್ಲನೂ ನಾನು ಹೊಸಿ ಮನೇಲಿ ಬಿದ್ರ ಐಟಮ್ಗಳಲ್ಲಿ ಮಾಡಿ ಮಾಡ್ತಾಯಿದ್ದೆ ಮೇಡಮ್.
ಹ್ಮ್ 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 ಹ್ಮ್
ಅದು ಏನು ಹೇಳಿರ್ತಾರೆ ಅದರಷ್ಟು ನಾವು ಆದಷ್ಟು ಮನೇಲೂ ಮಾಡ್ತೀನಿ ಮೇಡಮ್.
ಹ್ಮ್ ಹ್ಮ್ ಇಲ್ಲಿ ಕೊಟ್ಟಂತಹ ಥೆರಪಿನ ಮನೇಲೂ ಹೋಗಿ ಅವಳಿಗೆ ಸತತವಾಗಿ, ಈಗ ಒಂದು ಗಂಟೆಲಿ ಏನೂ ಆಗಲ್ಲ, ಆ ಮನೇಲಿ ನೀವು ಕೊಟ್ಟಂತಹ ತರಬೇತಿ ಆಗಿರ್ಬೋದು, ಮಾದರಿ ಆಗಿರ್ಬೋದು, ಅವನ ಅಳವಡಿಕೆ ಮಾಡ್ಕೊಂಡು ಅವಳು ಒಂದು ಬೆಳವಣಿಗೆಯನ್ನ ಕಾಣ್ತಿದ್ದಾಳೆ ಅಂತ ಈ ಮೂಲಕ ಹೇಳಿದ್ರಿ.
ಹ್ಞೂ ಆಯಿತು ಮೇಡಮ್, ಕರೆಕ್ಟ್.
ಈಗ ನೀವು ಸಂಸ್ಥೆ ಆಯೋಜಿಸಿರುವಂತಹ ಸುಮಾರು ತರಬೇತಿಗಳಿಗೆ ಹೋಗಿದ್ದೀರಾ, ಕ್ಯಾಂಪ್ಗಳಿಗೆ ಹೋಗಿದ್ದೀರಾ. ಆ ಕ್ಯಾಂಪ್ ಅನುಭವ ಹೇಳ್ಕೊಳ್ಳೋದಾದ್ರೆ ಹೆಂಗಿತ್ತು?
ಓಕೆ. ಅದೇ ಮೇಡಮ್ ನಾ ಹೇಳದ್ನಲ್ಲ, ನಾವು ಒಬ್ಬರ ಜೊತೆಲಿ ಬೆರೀತಿರ್ಲಿಲ್ಲ.
ಹ್ಮ್
ಅಲ್ಲಿ ಕ್ಯಾಂಪಲ್ಲಿ ಹೋದ್ಮೇಲೆ ಗೊತ್ತಾಯ್ತು ನಮ್ಮ ಅಕ್ಕ ತಂಗಿರು.
ಹ್ಮ್
ಆಮೇಲೆ ನಮ್ಮ ಪಾಪು ನೋಡಿದ್ರೆ ಇನ್ನೊಬ್ಬ ಪಾಪು ನೋಡಿದ್ರೆ ಅಯ್ಯೋ ನಾ ಅವ್ರ ಪಾಪು ಅಂತ ಅವ್ರ ಪಾಪು ನೋಡಿದ್ಮೇಲೆ ಅಯ್ಯೋ ನಮ್ಮ ಪಾಪುನೇ ಎಷ್ಟೋ ಮೇಲದಲ್ಲಪ್ಪ, ಆ ಮಕ್ಕಳಿಗೆ ಯಾಕೆ ಈ ಥರ ಅಂದ್ಬಿಟ್ಟು ಅವ್ರು ನೋಡಿ ನಮ್ಗೆ ಹೊಸಿ ಧೈರ್ಯನೂ ಬತ್ತು.
ಹ್ಮ್ ಹ್ಮ್ ಹ್ಮ್
ಅಯ್ಯೋ ಪಾಪ ಅವ್ರ ಮಕ್ಳಿಗೆ ಅಷ್ಟಿದ್ಮೇಲೆ ನಮ್ಮ ಪಾಪುದೇನಿದು ಅನ್ಕೊಂಡು ಏನೇನು ಅಲ್ಲ ಅನ್ಕೊಂಡು ಅವರು ಎಲ್ಲ ತೋರ್ಸಿದ್ರು.
ಏನೇನು? ಹ್ಮ್
ಆವಾಗಲೇ ಫಸ್ಟ್ ಕ್ಯಾಂಪಲ್ಲೇ ನನ್ಗ ಸ್ವಲ್ಪ ಧೈರ್ಯ ಬಂದಂಗಾಯ್ತು.
ಹ್ಮ್ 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 ಎಷ್ಟು ಕ್ಯಾಂಪ್ ಅಟೆಂಡ್ ಮಾಡಿದಾರಮ್ಮ?
ಅಯ್ಯೋ ಎಲ್ಲ ಮಕ್ಳು ಈ ಥರ ಅವ, ನಮ್ಮ ಮಕ್ಳು ಒಂದು ಐದೇನು ಆಗಿದೆ ಮೇಡಮ್. ಆ ಕ್ಯಾಂಪಲ್ಲಿ ಪರವಾಗಿಲ್ಲ, ನಾವು ಆದಷ್ಟು ಒಂದು ಸ್ವಲ್ಪ ಬೆರ್ತ್ಕೊಂಡು ಎಲ್ಲ ಅಕ್ಕ ತಂಗಿರ್ ಕಣಂಗ ಯಾರು ಏನು ಎಲ್ಲ ಸಪೋರ್ಟ್ ಮಾಡ್ಕೊಂಡು ನಂಗೂ ಭಾರಿ ಖುಷಿ ಆಯಿತು.
ಹ್ಮ್ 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 ಹ್ಮ್.
ಈ ಕ್ಯಾಂಪಿಂದ ಮಗು ಬೆಳವಣಿಗೆಗೆ ಹೇಗೆ ಸಹಕಾರಿ ಆಗ್ತಿದೆ?
ನೀವು ಎಲ್ಲಾನು ನೋಡಿ, ನಾವು ಇವ್ರಿಗಿಂತ ಏನ್ ಕಡಿಮೆ ಇಲ್ಲ, ಇದಕ್ಕಿಂತ ಚೆನ್ನಾಗಿ ಸಾಕ್ಬೇಕು ನನ್ನ ಮೊಮ್ಮಗಳನ್ನ, ನಮ್ಮ ಮಗಳನ್ನ ಇಷ್ಟು ತರ್ಲೇಬೇಕು, ಅದು ಏನೇ ಕಷ್ಟ ಆಗ್ಲಿ. ಇಷ್ಟೊಂದು ಕ್ಯಾಂಪಲ್ಲಿ ಇಷ್ಟು ಮಕ್ಕಳ ಪಾಪ ಎಷ್ಟು ಏಜ್ ಆಗಿರೋರು ಕರ್ಕೊಬಂದು ಮಾಡ್ತಾರ, ಹತ್ತು ವರ್ಷ ಎಂಟು ವರ್ಷ ಮಕ್ಕಳನ್ನೆಲ್ಲ ಕರ್ಕೊಂಬಂದು ಸಾಕ್ತಾರ. ನಾವು ಹಂಗೆ ಈ ತರ ಚೆನ್ನಾಗಿ ಮಕ್ಕಳು ಸಾಕಬೇಕು ಅಂತ ಧೈರ್ಯ ಬಂತು ಮೇಡಮ್. ಎಲ್ಲ ತಗೊಂಡ್ ಹೋಗಿದ್ದೀನಿ, ನೋಡಿದೀನಿ, ನಮಗೂ ಅದ್ ನೋಡಿ ಎಲ್ಲ ಸಂತೋಷ ಆಯ್ತು. ಆದ್ರೂ ನಮ್ಮ ಪೂರ್ಣಿಮಾ ಮೇಡಮ್ ಮಾತಾಡಿ ಮಾತಾಡಿ ಅಂತಿದ್ರು. ನಾನು ಮಾತಾಡಲ್ಲ ಮೇಡಮ್, ನನ್ನ ಮೊಮ್ಮಗಳು ರೆಡಿ ಆಗಂಟ ನಾನು ಯಾವ್ದ್ರಲ್ಲಿ ಏನು ಮಾತಾಡಲ್ಲ ಅನ್ಕೊಂಡು ಮಾತು ತಗೊಂಡಿದ್ದೀ. ಆದ್ರೂ ಇವತ್ತು ಅವ್ರಿಗೆ ಹೇಳ್ದೇನೆ ಬಂದು ಮಾಹಿತಿ ಕೊಡ್ತಾ ಇದ್ದೀನಿ. ಇದೊಂದು ತಪ್ಪು, ಅವರು ಕ್ಷಮಿಸ್ಬೇಕು ಅಂತ ನಾನು ಹೇಳ್ಕತಾ.
ಸಂಸ್ಥೆ ಪರವಾಗಿ ಹಲವಾರು ತರಬೇತಿಗಳನ್ನ ತಗೊಂಡು ಆ ತರಬೇತಿಯಲ್ಲಿ ನೀವು ಪಡೆದಂತಹ ಅನುಭವಗಳನ್ನ ನಿಮ್ಮ ಮಗು ಮೇಲೆ ಒಂದು ಪರಿಣಾಮ ಬೀರಿಸ್ಕೊಂಡು ಆ ಮಗುವಿನ ಬೆಳವಣಿಗೆಗೆ ಈ ತರಬೇತಿಗಳು ತುಂಬಾ ಅನುಕೂಲವಾಗಿದೆ ಅಂತ ಈ ಮಾತಿನ ಮೂಲಕ ತುಂಬಾ ಚೆನ್ನಾಗಿ ಹೇಳಿದ್ರಿ. ಈಗ ನಿಮ್ಮ ಮನೇಲಿ ತುಂಬಾ ಚೆನ್ನಾಗಿ ನಿಮಗೆ ಸಪೋರ್ಟ್ ಅನ್ನ ಮಾಡ್ತಾರೆ, ಸಹಕಾರ ನೀಡ್ತಾರೆ ಅಂತ ಹೇಳಿದ್ರಿ. ನಿಮ್ಮ ಮನೆಯವ್ರ ಬಗ್ಗೆ ಹೇಳಿದ್ರೆ ಏನ್ ಹೇಳ್ಬೋದು?
ನಮ್ಮನೆಯವ್ರ ಬಗ್ಗೆ ಹೇಳ್ಬೇಕಂದ್ರೆ ನಮ್ಮ ಮನೆಯವರು ದೇವ್ರು ಒಂದೇ, ಅವರು ಒಂದೇ. ಇಂಥ ಹೋಗ್ಬೇಕು ಅಂತಂದ್ರೆ ಹೋಗ್ಬೇಡ ಅಂತ ಮಾತ್ರ ಅನ್ನಲ್ಲ. ಯಾವ ಕ್ಯಾಂಪ್ಗೆ ಆಗ್ಲಿ ಎಲ್ಲಿಗೆ ಆಗ್ಲಿ ಆಯ್ತು ಹೋಗು, ಅವಳು ರೆಡಿ ಆಗ್ಬೇಕು ಅನ್ನೋದೇ ನಮ್ಮ ಆಸೆ. ಅದ್ರಿಂದ ನಮ್ಮ ಮನೇಲಿ ಏನೇ ಕೆಲಸ ಇರ್ಲಿ ಏನೇ ಬಿಡ್ಲಿ, ನಮ್ಮ ಮನೆಯವರು ಅಂದ್ರೆ ದೇವ್ರು ಒಂದೇ ಮೇಡಮ್, ಅವರು ಒಂದೇ. ಫಸ್ಟ್ ಅವಳು ರೆಡಿ ಮಾಡು, ನೀ ಏನೇ ಹಿಂಸಲ್ಲಿ ಎಲ್ಲಿಗೆ ಹೋಗ್ಲಿ, ಅವ್ರು ಫೋನ್ ಮಾಡಿ ಹಿಂಗ್ ಮೀಟಿಂಗ್ ಅದ, ಫಂಕ್ಷನ್ ಅದ, ಕ್ಯಾಂಪ್ ಐತೆ ಕರ್ಕೊಬನ್ನಿ, ಆಯ್ತು ಹೋಗು ಅಂತೆಲ್ಲ ಖುಷಿ ಖುಷಿಯಾಗಿ ಹೇಳಿ ಕಳಿಸ್ತಾರಲ್ಲ, ಅದಂತೂ ನಂಗೆ ಇನ್ನೂ ಸಂತೋಷ ಐತೆ ಮೇಡಮ್. ಯಾಕೆ ಇಷ್ಟಿದು ಲೇಟು ಪ ಯಾವ ಥರದ್ದು ಏನೂ ಇಲ್ಲ ಮೇಡಮ್, ಅಷ್ಟು ಅನುಕೂಲ ಆಗಿ ಎಲ್ಪ್ ಮಾಡಿ ಚೆನ್ನಾಗಿ ಕಳಿಸ್ತಾರ. ಆದ್ರೆ ಅಕ್ಕಪಕ್ಕದವ್ರ ಮನೆಯವರೇ ವಸಿ ಅಷ್ಟು, ಅಯ್ಯೋ ಅದೇನಪ್ಪ ಅದೇನು ರೆಡಿ ಐತೆ ಅಂತ ಕಳಿಸ್ತೇನೆ, ಅದು ಏನಾರು ಆಗ್ಲಿ ಬಿಡಿ, ನನ್ನ ಮೊಮ್ಮಗಳ್ದ ನನ್ನ ಹೆಣ್ಣು ನಾನು ರೆಡಿ ಮಾಡೋದು ನಂಗೆ ಗೊತ್ತು. ಒಬ್ರ ಮನೆ ಕೂಲಿ ಆಗ್ಲಿ ನಾನು ಮಾಡಿ ನನ್ನ ಹೆಣ್ಣ ಯಾವ ಥರ ತರಬೇಕು ಅಂತ ಅದೊಂದು ಧೈರ್ಯವಾಗಿ ನಿಲ್ಸ್ಕೊಂಡು ನಮ್ಮ ಮನೆಯವ್ರು ಈಗಲಾದ್ರೂ ಅಷ್ಟೇ ಯಾತಕ್ಕೂ ಕೊರತೆ ಮಾಡಿ ನಾವು ಬಸ್ಸು ಬರ್ಬೇಕಾದ್ರೂ ಜೋಪಾನ ಮಾಡಿ ಬಸ್ ಸ್ಟ್ಯಾಂಡಿಗೆ ಬಂದು ಅವ್ರು ಬಸ್ ಹಸ್ಬಿಟ್ಟೆ ನಮ್ಮನ್ನ ಕಳಿಸೋದು ಮೇಡಮ್. ಚೆನ್ನಾಗಿ ಹೆಲ್ಪ್ ಮಾಡ್ತಾರ. ಅವರಿಂದನೇ ನಾನು ಎಲ್ಲೇ ಇದು ಮಾಡ್ಬೇಕಾದ್ರೂ ನಮ್ಮ ಖರ್ಚಿಗೆ ಆಗ್ಲಿ ಏನೇ ಆಗ್ಲಿ ನೋಯ್ಸಲ್ಲ, ಅಚ್ಚುಕಟ್ಟಾಗಿ ಏನು ಬೇಕು ನಾನು ಸೌಕರ್ಯಕ್ಕೆ ಹೋಗಿ ಸೌಕರ್ಯ ಕರ್ಕೊಂಡ್ ಬಾ, ಅವ್ಳು ರೆಡಿ ಆಗೋದೇ ನಂಗೆ ಇಷ್ಟ ಅಂತ ನಮ್ಮ ಮನೆಯವ್ರನ್ನ ಯಾವಾಗ್ಲೂ ನಾನು ಸಿಕ್ಕಿರೋದೇ ನನ್ ಪುಣ್ಯ ಅಂತ ಹೇಳ್ತಾವ್ನಿ ಮೇಡಮ್.
ನಿಮ್ಗೆ ಎಲ್ಲಾ ರೀತಿಯಲ್ಲೂ ಸಹಕರಿಸ್ಕೊಂಡು ಬಂದಿದ್ದಾರೆ, ಇನ್ನೂ ಸಹಕರಿಸ್ತಾ ಇದ್ದಾರೆ. ಈಗ ನಿಮ್ ಸಹಕಾರ ಯಾವಾಗ್ಲೂ ಜೊತೆ ಜೊತೆಯಾಗಿರ್ಲಿ ಅಂತ ನಾವು ಕೂಡ ಬಯಸ್ತಾ, ಈ ಮಗುಗೆ ಏಳು ವರ್ಷ ಆಯ್ತು ಅಂತ ಹೇಳಿದ್ರಿ, ಆ ಮಗುಗೆ ಶೈಕ್ಷಣಿಕ ವ್ಯವಸ್ಥೆ ಏನು ಕೊಡ್ಸಿಲ್ವ?
ಆರು ವರ್ಷಕ್ಕೆ ಸೇರಿಸ್ತೀವಿ ಅವಳನ್ನ. ಈಗೇನು ಒಂದ್ ವರ್ಷ ಆಯ್ತು, ಆಗಸ್ಟಕ್ಕೆ ಸೇರಿಸಿದೀನಿ. ಅಂದ್ರೆ ಅಲ್ಲಿ ಸ್ಕೂಲುಗ ಕರ್ಕೊಂಡು ಹೋಗ್ಬೇಕು ಅಂತಂದ್ರೆ ಇಲ್ಲಿಗೆ ಬರೋದ್ ತಪ್ಪೋಯ್ತ, ಪೀಚ್ ಕೊಡ್ಸೋದು ಎಕ್ಸರ್ಸೈಸ್ ಮಾಡೋದು ಅದೊಂದು ಹಿಂಸೆ ಇತ್ತ. ಅದಕ್ಕೆ ಸಲುವಾಗಿ ನಾ ಏನ್ ಮಾಡ್ತೀನಿ, ಫಸ್ಟ್ ಅವಳು ನಡೀಲಿ, ನಡೆದ್ಮೇಲೆ ಬೇಕಾದ್ರೆ ನಾನು ಅವಳು ಸ್ಕೂಲಿಗೆ ಸೇರ್ಸಿದ್ರೆ ಆಯ್ತು ಅನ್ಬಿಟ್ಟು ಫಸ್ಟ್ ಈ ಕ್ಲಾಸ್ ಮುಗಿಸ್ಕೊಂಡ್ರೆ ನನ್ಗೆ ಅವಳು ಯಾವಾಗ್ಯಾರು ಸೇರ್ಸ್ಬೋದು ಅಂದ್ಬಿಟ್ಟು ಅಡ್ಮಿಷನ್ ಮಾಡ ಅಂತ ಮಾಡ್ಬಿಟ್ಟಿದೀನಿ ಮೇಡಮ್. ಅವರು ಮೇಡಮ್ ದೇವರು ನಾವು ಇಲ್ಲಿ ಕುಣ್ಸಿಸ್ಕೊಳ್ಳಲ್ಲ, ನೀವು ಬೇಕಾದ್ರೆ ಕೂತ್ಕೊಳ್ಳಿ, ಕೂತ್ಕೊಂಡ್ ಬೇಕಾದ್ರೆ ಮುಗಿಸ್ಕ ಕರ್ಕೋಗಿ ಅಂತಾರೆ ಮೇಡಮ್. ಅಲ್ಲಿ ನೋಡಕ್ ಹೋದ್ರೆ ಉಳ್ದು ಏಜ್ ಆಯ್ತಾ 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 ಇಲ್ಲಿ ಕರ್ಕೊ ಬರಕ್.
ಅದಕ್ಕೆ ಸಲುವಾಗಿ ನಾನು ಫಸ್ಟೇ ಇವಳನ್ನ ರೆಡಿ ಮಾಡ್ಬಿಟ್ಟು ಆಮೇಲೆ ಒಟ್ಟಿಗೆ ಸ್ಕೂಲಿಗೆ ಕಳಿಸೋ ಅಂತ ಮಾಡ್ತಾ ಇದ್ದೀನಿ ಮೇಡಮ್.
ತುಂಬಾ ಒಳ್ಳೆ ರೀತಿಯಲ್ಲಿ ಯೋಚನೆ ಮಾಡ್ತಿದ್ರಿ, ತುಂಬಾ ಚೆನ್ನಾಗಿ ಹೇಳಿದ್ರಿ.
ಇಲ್ಲಿ ಕರ್ಕ ಬಂದ್ರೆ ಖುಷಿ ನಂಗೆ, ನಮ್ಮ ಅಪ್ಪನ ಮನೆಗೆ ಬಂದಂಗೆ ಐತೆ ಮೇಡಮ್. ನನ್ನ ಎಲ್ಲರೂ ಅಂತಾರೆ ಏನ್ ಡೈಲಿ ಹಿಂಗ್ ಹೋಯ್ತೀನಿ, ಇನ್ ಡೈಲಿ ಎಲ್ಲಿಗೆ ಹೋಗಕ್ಕದ್ದು, ನಮ್ಮ ಅಪ್ಪನ ಮನೆಗೆ ಹೋಯ್ತೀನಿ ನಾನು, ಇನ್ನೆಲ್ಲೂ ಕರ್ಕೊ ಹೋಯ್ತಾ ಇಲ್ಲ, ಇನ್ನೇನು ಅವ್ವ ಅಪ್ಪ ಯಾರು ಇಲ್ಲ, ನನ್ಗೆ ಅದೇ ಅಪ್ಪನ ಮನೆ. ನಾವು ಎಲ್ಲೇ ಡೈಲಿ ಹೋಗ್ಬೇಕು, ಓ ಹಂಗ ಅನ್ಕೊಬಿಟ್ಟಿದೇವ ನಿನ್ನ ಹಾಸ್ಪಿಟ್ಲ, ಹ್ಞೂ ಅವರೇ ನಂಗೆ ತಂದೆ ತಾಯಿ, ನಿನ್ನ ಅಕ್ಕ ತಂಗಿ ನಂಗೆ ಯಾರೂ ಇಲ್ಲ, ಅದೇ ನಮ್ಮ ಅಪ್ಪನ ಮನೆ, ಅಲ್ಲೇ ಹೋಯ್ತೀನಿ. ಎಲ್ಲರೂ ಅಂತಾರೆ ಒಂದ್ ಮದ್ವೆ ಕಾರ್ಯ ಯಾತಕ್ಕೂ ಬರಲ್ವಲ್ಲ ಒಂದ್, ಇದೇ ನನ್ಗ ದೇವ್ರು, ಇಲ್ಲೇ ಅದ ದೇವ್ರು ಇಟ್ಕೊಂಡು ನಾನು ಬೇರೆ ಕಡೆ ಎಲ್ಲೂ ಹೋಗಕ್ಕಾಗಲ್ಲ. ಇವಳು ಭವಿಷ್ಯ ರೆಡಿ ಮಾಡಿದ್ರ ನಾನು ಎಲ್ಲಾ ದೇವ್ರಿಗೂ ಹೋದಂಗೆ ಆಯ್ತು. ಆದ್ರೂ ನನ್ಗೆ ಇಲ್ಲಿ ಬರೋದೇ ನನಗ್ ಸಂತೋಷ. ಒಂದಿನ ಬರ್ದೇ ಹೋದ್ರೆ ನನ್ಗೂ ಬೇಜಾರೇ ಐತೆ ಮೇಡಮ್, ನಮ್ ಪಾಪು ಕರ್ಕೊಂಡಿಲ್ವಲ್ಲ ಏನಕ್ಕೆ ಹಿಂಗಾಯ್ತು, ಒಂದಿನ ಕರ್ಕೋದ್ರೆ ಈ ತರ ಆಯ್ತಲ್ಲ ಅನ್ಬಿಟ್ಟು. ಆಮೇಲೆ ಅವರು ಮಿಸ್ ಆಗಿ ಏನಾರು ಒಂದಿನ ಫೋನ್ ಮಾಡಿದವರು ಮಾಡೇ ಮಾಡ್ತಾರೆ ನಮ್ಮ ಮೇಡಮ್ ಅವರು, ಯಾಕೆ ಬರ್ನಿಲ್ಲ, ಏನ ಏನ್ ಪ್ರಾಬ್ಲಮ್ ನಿಮ್ಗ ಅಂತ ಒಂದು ಹುಷಾರಿಲ್ದೆ ಏನಿಲ್ಲರು ಫೋನ್ ಮಾಡಿ ವಿಚಾರಿಸ್ಕೊತಾರ. ಫಸ್ಟ್ ಕರ್ಕೊ ಬನ್ನಿ ಮೇಡಮ್ ನೀಲಮ್ಮವ್ರೆ ಅಂತ. ಯಾಕಪ್ಪ ಹಿಂಗ ಯಾರೋ ಏನೋ ಅಂದ್ರು, ಅಯ್ಯೋ ನೀನ್ ಹಂಗ ಇದ್ ಮಾಡಿದ್ರೆ ತಿರ್ಗಾ ಮ- ಮೂಳೆ ಬೆಳೀತಾ ಬೆಳೀತಾವು ಇದಾಯ್ತದೆ, ಅವ್ರು ರೆಡಿ ಆದಾಳ ಮಾಡ್ತಾಳ ಅಂತ. ಆಗ ಹಿಂಗ ಹಿಂಗ ಅಂತಾರೆ ಮೇಡಮ್ ಅಂದದ್ಕೆ ನೀವೇನಕ್ಕೂ ತಲೆ ಕೆಡ್ಸ್ಕೊಬೇಡಿ, ನಾನು ಭರವಸೆ ಕೊಡ್ತೀನಿ, ಅವಳು ನಡಿಲೇ ನಡೀತಾಳೆ, ನೀವು ಏನಕ್ಕೂ ತಲೆ ಕೆಡ್ಸ್ಕೊಬೇಡಿ ನೀಲಮ್ಮವ್ರೆ, ಅಳ್ಬೇಡಿ ಕರಿಬೇಡಿ ಅಂತ ಅಂತ ಮೇಡಮ್ದಿರು. ನಾನು ಒಬ್ಳಿಗೆ ಅಂತಲ್ಲ, ಎಲ್ಲರಿಗೂ ಹೆಲ್ಪ್ ಮಾಡ್ತಾರಲ್ಲ, ಎಲ್ರಿಗೂ ಫೋನ್ ಮಾಡಿ ಎಲ್ಲ ಅವ್ರ ಅಕ್ಕ ತಂಗಿರ್ ಕಣಂಗ ಹೆಲ್ಪ್ ಮಾಡ್ತಾರ, ನಂಗೆ ಅದೇ ತುಂಬಾ ಒಳ್ಳೇದು. ಅವ್ರನ್ನ ಇದ್ಕಂಡೆ ನಾನು ಇಲ್ಲಿ ಗಂಟ ದಾರಿಗೆ ಬಂದೀನಿ. ಒಟ್ನಲ್ಲಿ ಆಗೀಗ ನಮ್ಮ ಹೆಣ್ಣು ಪರವಾಗಿಲ್ಲ, ಗೋಡೆಲ್ಲ ಹಿಡ್ಕೊಂಡ್ ನಡೆಯೋದು, ಒಂದೊಂದು ಹೆಜ್ಜೆ ಎಲ್ಲಾನು ಹಾಕ್ತಾಳ. ನನ್ಗೆ ಇಷ್ಟೆಲ್ಲ ಖುಷಿ ಕೊಡ್ತಾ ಇರೋದೇ ನಮ್ಮ ಮಗುವಿನ ಬೆಳವಣಿಗೆಯಿಂದನೇ ನಂಗೆ ತುಂಬಾ ಸಂತೋಷ ಆಯ್ತದ.
ಮಗುವಿನ
ನಾಳೆಯ ನಂಬಿಕೆ ಇರಲಿ ನಮ್ಮ ಬಾಳಲಿ, ಗೆಲ್ಲುವ ಭರವಸೆಯೊಂದೇ ಬೆಳಕಾಗಲಿ. ಮನವೇ ಓ ಮನವೇ ನೀ ಅಳುಕದಿರು, ಮಳೆಯೋ ಬರಸಿಡಿಲೋ ನೀ ನಡೆಯುತ್ತಿರು.
ಈಗ ಕೆಲವರು ಪೋಷಕರು ಅನ್ಕೋತಾರೆ ವಿಶೇಷ ಮಕ್ಕಳನ್ನ ಸಾಕೋದು ತುಂಬಾ ದೊಡ್ಡ ತ್ರಾಸದ ಕೆಲಸ ಅಂತ ಹೇಳ್ತಾರೆ. ಈ ನಿಟ್ಟಿನಲ್ಲಿ ದೇವರ ಮಕ್ಕಳು ಸಾಕೋದು ನಿಮ್ಗೆ ಎಷ್ಟು ಖುಷಿ ಅನ್ಸುತ್ತೆ?
ನನಗೆ ಖುಷಿ ಆಯ್ತದೆ ಮೇಡಮ್. ನನ್ಗೆ ಮೊದ್ಲು ಅವಳು ಆ ಥರ ಇರ್ದೇನೆ ಇರೋದ್ಕ ಈಗ ಅವಳು ಮನದ ಮೇಲೆ ನನ್ಗೆ ಯೋಚನೆ ಬತ್ತಯ್ಯೋ ನಮ್ಮ ಪಾಪಂಗೆ ಇದ್ದವಳು ಸದ್ಯ ಇಷ್ಟ ಹಿಂಗೆ ಆಯ್ತಲ್ಲ, ಅವತ್ತು ನಾನು ಅಳ್ತಿದ್ದಿ ಅಳ್ಬೇಡಮ್ಮ ನಾನು ಬ್ಯಾಲೆನ್ಸ್ ಮಾಡಲ್ಲ ಅಂತಾಳೆ, ನಿಲಮರೆ ನಡೆಯಲ್ಲ ಅಂತೆಲ್ಲ ಹೇಳ್ತಾಳೆ ಅಂತ ಅವ್ರು ಬಂದು ಹೇಳ್ದಾಗ ನಾನು ಹಿಂಗೆ ಹಿಂಗ ಕಣಮ್ಮ, ನಾನು ನಿನ್ಗೋಸ್ಕರ ಎಲ್ಲಾನು ನಾನು ಈ ಥರ ಕಷ್ಟಪಡ್ತಾ ಇರೋದು. ಅವ್ರು ಮಾತಾಡ್ದವ್ರುವೆ ಅರ್ಥ ಮಾಡ್ಕೊಂಡು ಆಯ್ತಮ್ಮ ನಾನು ಮಾಡ್ತೀನಿ ಅಂದ್ಬಿಟ್ಟು ಎಲ್ಲ ಇದು ಮಾಡಿ ಬ್ಯಾಲೆನ್ಸ್ ನನ್ನ ಮಾತ್ಗೂ ಬೆಲೆ ಕೊಡ್ತಾಳೆ ಒಟ್ಟಿನಲ್ಲಿ. ಆದಷ್ಟು ನಾವು ನಮ್ಗೆ ಅವಳಿಂದನೇ ಸುಮಾರಾಗಿ ಪರವಾಗಿಲ್ಲ, ನಾರ್ಮಲ್ ಮಕ್ಕಳದಷ್ಟು ಬರ್ದೇವ್ರುವೆ ಒಟ್ಟಿನಲ್ಲಿ ನಾವು ಆ ಥರದ್ದು ಕರೆಕ್ಟಾಗಿ ನಾವೆಲ್ಲ ಟರ್ನ್ ನಿನ್ಸ್ಬೇಕು ಅವ್ರುಗಳನ್ನ.
ನಮ್ಗ ನೂರೆಂಟು ಇರ್ತಾವ, ಅವನ್ನೆಲ್ಲಾನು ನಾವು ಅದಕ್ಕೆ ನಿಂತ್ಕೊಂಡ್ರೆ ಆಗಲ್ಲ. ನಮ್ಗೆ ಏನಂದ್ರೆ ಮಕ್ಳ ಮೇಲೆ ಭರವಸೆ ಕೊಡ್ಬೇಕು. ಅದೇ ನನ್ಗ ನಮ್ಗೆ ಇನ್ನೇನು ಆಸೆ ಅಂತ ಏನು ಇಲ್ಲ. ನನ್ಗೆ ಇವಳು ಒಬ್ಬಳನ್ನ ನಾನು ಕರ್ಕ ಬಂದ್ ತಕ್ಕಂತ ನಮ್ಮ ಹೆಣ್ಣ ರೆಡಿ ಮಾಡ್ಬೇಕು ಅನ್ನೋದೇ ನಮ್ಮ ಪಾಪುನ ಭಾರಿ ಖುಷಿ ಮೇಡಮ್. ಇವಳ ಆಗೋಗಿರೋದಕ್ಕೆ ನಮ್ಗ ಈಗ ಹೊಸಿ ಪರವಾಗಿಲ್ಲ. ಹ್ಮ್ ನಮ್ ಈ ಸಮಸ್ಯೆಗೆ ಬಂದ್ತೊಟ್ಟಿಂದ ನಮ್ಗ ಭಾರಿ ಖುಷಿ ಆಯ್ತದೆ ಮೇಡಮ್.
ಹ್ಮ್ ಅಂದ್ರೆ ಈ ವಿಶೇಷ ಚೇತನ ಮಕ್ಕಳನ್ನ ಸಾಕ್ಬೇಕು ಅಂದ್ರೆ ತುಂಬಾ ಕಷ್ಟಪಡ್ತಾರೆ.
ಹ್ಮ್, ಅವ್ರ್
ಈ ನಿಟ್ಟಿನಲ್ಲಿ ನಮ್ಮ ಪೋಷಕರಿಗೆ ಮತ್ತೆ ನಮ್ಮ ಕೇಳುಗರಿಗೆ ಏನ್ ಸಂದೇಶವನ್ನ ಕೊಡ್ತೀರಾ?
ಮಾಮೂಲಿ ಮಕ್ಳಿಗೆ ಏನೇನು ಎಲ್ಲಾನು ಅರ್ಥ ಆಯ್ತ, ಅವ್ರಿಗೆಲ್ಲ ಗೊತ್ತಾಯ್ತ.
ಹ್ಮ್ ಹ್ಮ್ ಹ್ಮ್
ಪಾಪ ಇವ್ರಿಗ ಗೊತ್ತಾಗಲ್ಲ. ಅವ್ರಗ ಜಾಸ್ತಿ ಕೊಡೋದ ಈ ಮಕ್ಳಿಗೆ ಜಾಸ್ತಿ ಕೊಡ್ಬೇಕು.
ಹೌದು.
ಅವರು ಎಲ್ಲ ಮಾಡ್ಕತಾರ, ಪಾಪ ಈ ಮಕ್ಳಿಗೆ ಏನು ಗೊತ್ತಿಲ್ಲ. ಅಯ್ಯೋ ಅದು ಹಂಗಾಯ್ತು ಇದು ಹಿಂಗಾಯ್ತು ದರಿದ್ರದು ಎಲ್ಲ ಅಂತಾರೆ. ಆದ್ರೂ ಇಂಥ ಮಕ್ಳಿಗ ಚೆನ್ನಾಗಿ ನೋಡ್ಕೊಳ್ಳೋದು ಮೇನು ಮೇಡಮ್.
ಹ್ಮ್ ಹ್ಮ್
ನಮ್ದೆಲ್ಲ ಮೇನು. ಈಗ ನಮ್ದು ಏನೋ ಕೆಲ್ಸ ಸಿಕ್ಕದ ನಮ್ ಕೈಲಿ ಏನಾಯ್ತಾ ನಾವ್ ಮಾಡ್ಬೇಕು. ಮೇನು ನಮ್ಗ್ ನಮ್ ಪಾಪು ಮುಖ್ಯ.
ಹ್ಮ್ ಹ್ಮ್ ಹ್ಮ್
ಏನಂದ್ರೆ ನಾವ್ ಬರೋದ್ರಲ್ಲಿ ಅದ್ನು ಮಾಡೋದು, ಆದಷ್ಟ ನಾವ್ ಕಲಿಯೋದು. ಮುಕ್ಕಾಲ್ ಪರ್ಸೆಂಟು ನಮ್ಮ ಮಕ್ಳು ಕೊಡ್ಬೇಕು. ಅದೇ ನಾನು ಕೇಳ್ಕೊತಿರೋದು, ಎಲ್ಲಾ ತಾಯಿಂದಿರ್ಗು ಅದನ್ನೇ ಹೇಳ್ತಾ ಇರೋದು. ಅಯ್ಯೋ ಬಿಡು ಅದ್ ನಡ್ದ ಬಿಟ್ರದ ಕೂತಿಲ್ಲಿ ಬಿಡಿ ಅಂತ ಅದನ್ನ ಬರ್ಬಾರ್ದು. ಆ ಬಾಯಿಲ್ ಬರ್ಲೂಬಾರ್ದು. ಅವರು ಈಗ ಬಂದಿ ನಮ್ ಎಲ್ಪ್ಗೋಸ್ಕರ ಫೋನ್ ಮಾಡಿ ಕರೀತಾರಲ್ಲ, ಅದೊಂದಕ್ಕೆ ನಮ್ಗ ಸಂತೋಷ ಪಡ್ಬೇಕು. ಯಾಕ್ ಬರ್ನಿಲ್ಲ ಮಟ್ನಿಲ್ಲ ಎಲ್ಲಾ ತರದಲ್ಲಿ ಎಲ್ಪ್ ಮಾಡೋರ, ಮಾಡಿಲ್ಲ ಅಂತಲ್ಲ. ಯಾವ್ದ್ರಲ್ಲಾರು ನಮ್ಮ ಮೈಕ್ಳಿಗ ಯಾವ ಇಂಥದ್ಕೆ ಹಿಂಸೆ ಅದ ಅಂತ ನಾವು ಒಂದಿಲ್ಲ. ನಾನೇ ಹೇಳ್ತಾ ಇದ್ನಿಲ್ಲ, ಇಡೀ ಯಾವ ಹಾಸ್ಪಿಟ್ಲಲ್ಲಿ ಈ ತರ ಎಲ್ಪ್ ಮಾಡಲ್ಲ.
ಹ್ಮ್ ಹ್ಮ್ ಹ್ಮ್
ನಮ್ಮ ಮಕ್ಳಿಂದ ಅನುಕೂಲ ಅದ ಅಂತ ನಾವ್ ಅನ್ಕೋತೀವಿ, ಅನುಕೂಲ ಇಲ್ಲ ಅವಕ್ಕೇನ್ ಕಷ್ಟ ಪಡ್ತಾರ ಅವ್ರು ಅಂತ ನಮಗ್ ಗೊತ್ತಿರುತ್ತೆ ಮೇಡಮ್.
ಹೌದು.
ನಮ್ಮ ಮಕ್ಳಿಂದ ಬರ್ತದ ಇವ್ರು, ಮಕ್ಳಿಂದನೇ ಇವ್ರು ಮುಂದರಿತಾರ ಅಂತ ಅದು ತಪ್ಪು ಅನ್ಕೊಳ್ಳೋದು. ಇದೇನೇ ಮೇನು ಅಂದ್ರೆ ಈಗ ಅವ್ರು ಎಷ್ಟ್ ಕಷ್ಟ ಪಡ್ತಾರ ಇಂಥ ಮಕ್ಳಿಗಾಗಿ.
ಹ್ಮ್ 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 ಹ್ಮ್
ಪಾಪ ಏನೋ ಅವ್ರಗ ಒಂದ ಒಂದ್ ಬಸ್ ಚಾರ್ಜ್ ಆಗ್ಲಿ ಯಾವ್ದ್ಯಾರು ಆಗ್ಲಿ ನಮ್ ಪ್ರಾಬ್ಲಮ್ ಇರ್ತಾವ, ಹಂಗನ್ಬಿಟ್ಟು ನಾವು ಉಳ್ಸ್ಕೊಳಕ್ ಆಗಲ್ಲ ಮಕ್ಕಳನ್ನ.
ಹ್ಮ್ ಹ್ಮ್
ಈಗ ನಮ್ಗ ನೂರೆಂಟ್ ಪ್ರಾಬ್ಲಮ್, ದುಡ್ಡಿಂದೇ ಪ್ರಾಬ್ಲಮ್ ಅದ.
ಹ್ಮ್ ಹ್ಮ್
ನಾವ್ ಏನಕ್ಕ ಕರ್ಕೊಬತ್ತೀವಿ ಹೇಳಿ?
ಮಗು ಬೆಳವಣಿಗೆ,
ಮಗು ಬೆಳವಣಿಗೆ ಚೆನ್ನಾಗಿರ್ಬೇಕು. ಅದು ಒಂದ್ ಹೆಣ್ಣು ಪಾಪು ಈಗಿನ ಸಮಯದಲ್ಲಿ ಅದನ್ನ ಚೆನ್ನಾಗ್ ನೋಡ್ಕೊಂಡ್ರೆ ಅದ್ರ ಭವಿಷ್ಯ ನಮಗ್ ಮಾಡೋದ್ ಬೇಡಿ.
ಖಂಡಿತ
ಆದಷ್ಟು ನಮ್ಮ ಈ ಹಾಸ್ಪಿಟ್ಲ್ ಕಡೆಯಿಂದ ಈ ಸಂಸ್ಥೆ ಕಡೆಯಿಂದ ತುಂಬಾ ಹೆಲ್ಪು ಆಗೈತೆ ನಮ್ಗೆ. ಸುಮ್ನೆ ನಾವು ಮಾಡಿಸ್ಕೊಂಡು ಮಾಡ್ನಿಲ್ಲ ಅನ್ನೋದಿಲ್ಲ ಮೇಡಮ್. ಅದನ್ನ ನಾವು ಸಹಾಯ ಗಂಟ ಅವ್ರ ಹೆಸ್ರು ಹೇಳ್ಕೊಂಡ್ ಅನ್ನ ತಿನ್ಬೇಕು ಹೊರ್ತು ನಾವಂತೂ ಎಷ್ಟೇ ಚೆನ್ನಾಗ್ ಪರವಾಗಿಲ್ಲ ಹೆಲ್ಪ್ ಮಾಡಿ ನಮ್ಮ ಮೊಮ್ಮಗ ಇಷ್ಟು ಬಂದವಳಲ್ಲ, ನಂಗೆ ಇನ್ನೂ ತುಂಬಾ ಖುಷಿ ಆಯ್ತು ಮೇಡಮ್.
ಹ್ಮ್ ಹ್ಮ್
ಅದಕ್ಕೆ ಸಲುವಾಗಿ ನಾನು ಇಷ್ಟು ಇದೆ ಹಿಂಜರಿತಿತ್ತು, ನಾನು ಎಲ್ಲೂ ಏನು ಮಾತಾಡಕ. ನಾವು ಫಸ್ಟ್ ರೆಡಿ ಆಗ್ಲಿ, ಅವ್ಳು ಚೆನ್ನಾಗಿ ನಡೆದ್ಮೇಲೆ ನಾನೇ ಮಾತಾಡ್ತೀನಿ ಅನ್ಕೊಂಡು ಯಾವ್ದ್ರಲ್ಲೂ ನಾನು ಮಾತೇ ಆಡೇ ಇಲ್ಲ ಮೇಡಮ್. ಇದೇ ಫಸ್ಟು ಅವ್ರಿಗೂ ಹೇಳ್ದೆ ಮಡ್ತೆ ಬಂದು ಮಾತಾಡ್ತಾ ಇದ್ದೀನಿ.
ತುಂಬಾ ಖುಷಿ ಆಯ್ತು ಅಮ್ಮ, ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನೀವು ಇಷ್ಟೊತ್ತು ನಿಮ್ಮ ಮಗುವಿನ ಬೆಳವಣಿಗೆ ಆಗಿರ್ಬೋದು, ನಿಮ್ಗೆ ಸಹಕರಿಸಿದಂತ ಹಲವಾರು ನಾನಾ ಕೈಗಳ ಬಗ್ಗೆ ಮತ್ತೆ ನಿಮ್ಗೆ ಸ್ಫೂರ್ತಿ ಅಂತ ನೀಡಿದಂತಹ ವ್ಯಕ್ತಿಗಳ ಬಗ್ಗೆ ತುಂಬಾ ಚೆನ್ನಾಗಿ ಮತ್ತೆ ಸಂಸ್ಥೆಯ ಬಗ್ಗೆ ಒಂದು ಒಳ್ಳೆಯ ಅನುಭವವನ್ನ ಹಂಚಿಕೊಂಡಿದ್ದಕ್ಕೆ ನಮ್ಮ ಪರವಾಗಿ ಹಾಗೂ ಕಾರ್ಯಕ್ರಮದ ಪರವಾಗಿ ಧನ್ಯವಾದಗಳು.
ಧನ್ಯವಾದಗಳು.
ಕೇಳುಗರೆ, ಕೇಳಿದ್ರಲ್ಲ ಇವತ್ತಿನ ನಮ್ಮ ದಿವ್ಯಾಂಗ ದೀಪ್ತಿ ಕಾರ್ಯಕ್ರಮದಲ್ಲಿ ಸಿಪಿ ಮಗುವಿನ ಬೆಳವಣಿಗೆಯಲ್ಲಿ ಪೋಷಕರ ಅನುಭವ ಹಂಚಿಕೆ ಕುರಿತು ನಮ್ಮ ಜೊತೆ ಮಾತನಾಡಿದವರು ಮಳಲಿ ಗ್ರಾಮದ ಶ್ರೀಮತಿ ನೀಲಮ್ಮರವರು. ಇಲ್ಲಿಗೆ ಇವತ್ತಿನ ದಿವ್ಯಾಂಗ ದೀಪ್ತಿ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡೋಣ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮತ್ತೊಂದು ದಿವ್ಯಾಂಗ ದೀಪ್ತಿ ಕಾರ್ಯಕ್ರಮದಲ್ಲಿ ಮತ್ತೆ ನಿಮ್ಮನ್ನ ಭೇಟಿಯಾಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ಧ್ವನಿ, ನಿಮ್ಮೂರಿನ ಧ್ವನಿ, Janadhwani. ನಮಸ್ಕಾರ. ವಿಶೇಷ ಚೇತನರ ಕೌಟುಂಬಿಕ ಜೀವನದ ಅನುಭವ,
ಶಿಕ್ಷಣ, ಉದ್ಯೋಗ, ಸ್ವಾವಲಂಬನೆ, ಸಾಧನೆ ವಿಚಾರ ವಿನಿಮಯ,
ಸಮುದಾಯ ಮತ್ತು ಸರ್ಕಾರದಲ್ಲಿರುವ ಪುನರ್ವಸತಿ ಅವಕಾಶಗಳನ್ನು ಬಳಸಿಕೊಂಡು
ಸಾಮರಸ್ಯ ಸಹಬಾಳ್ವೆಯೊಂದಿಗೆ ಬದುಕನ್ನು ಹಸನಾಗಿಸಿಕೊಂಡು
ಇತರರಿಗೆ ದಾರಿದೀಪವಾಗುವ ಕಾರ್ಯಕ್ರಮವೇ.
ದಿವ್ಯಾಂಗ ದೀಪ್ತಿ.